ವೀಕ್ಷಕರೇ ನಮಸ್ಕಾರ. ಇದು Bcsuddi news ಪೋರ್ಟಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾವು ಪ್ರೌಢಶಾಲೆಗಳಲ್ಲಿ ಇಂಗ್ಲೀಷ್ ವಿಷಯದ ಬಗ್ಗೆ ಹೇಗಿರಬೇಕು, ಇಂಗ್ಲೀಷ್ ವಿಷಯ ಮಕ್ಕಳು ಅದನ್ನು ಹೇಗೆ ಅಧ್ಯಯನ ಮಾಡಬೇಕು, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಶಾಲೆಗಳಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ವಿಷಯ ಅಂತಕ್ಕಂಥದ್ದು ತುಂಬ ಕಷ್ಟ ಅಂತ ನಮಗೆ ಗೊತ್ತಾಗಿರ್ತಕ್ಕಂಥ ವಿಷಯ. ಅದನ್ನು ಸುಲಭವಾಗಿ ಓದೋದು ಹೇಗೆ, ಅದನ್ನು ಶಾಲೆಗಳಲ್ಲಿ ಟೀಚರ್ಸ್ಗಳ ಮೂಲಕ ಅದನ್ನು ಸುಲಭವಾಗಿ ಮಕ್ಕಳು ಕಲಿತು ಸುಲಭವಾಗಿ ಹೆಚ್ಚಿನ ಅಂಕಗಳನ್ನು ತೆಗೆಯೋದು ಹೇಗೆ, ಪರೀಕ್ಷೆಯಲ್ಲಿ ಸ್ಕೋರ್ ಮಾಡೋದು ಹೇಗೆ ಅನ್ನೋದನ್ನು ಚರ್ಚೆ ಮಾಡಲಿಕ್ಕೆ ಇವತ್ತು ನಮ್ಮ ಜೊತೆಯಲ್ಲಿ ಇದು ಚಿತ್ರದುರ್ಗ ತಾಲೂಕಿನ ತುರ್ನೂರ್ನಲ್ಲಿರ್ತಕ್ಕಂಥ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಇಂಗ್ಲೀಷ್ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಈ ವಿಷಯದಲ್ಲಿ ನುರಿತ ತಜ್ಞರಾಗಿರ್ತಕ್ಕಂಥ ಶ್ರೀಯುತ ಏಕನಾಥ್ ಸರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್.
ನಿಮಗೆ ಗೊತ್ತಿರೋ ಹಾಗೆ ಇವಾಗ ನಾವು ಶಾಲೆಗಳಲ್ಲಿ, ಪ್ರೌಢಶಾಲೆಗಳಲ್ಲಿ ಪಠ್ಯ ವಿಷಯಗಳಲ್ಲಿ ಬೋಧಿಸುವಾಗ ನಮಗೆ ಕಷ್ಟ ಅಂತಕ್ಕಂಥದ್ದು ಮಕ್ಕಳಿಗೆ ಗಣಿತ, ವಿಜ್ಞಾನ, ಇಂಗ್ಲೀಷ್.
ಹ್ಞೂ ಹಾಂ ಸರ್. ಹಾಂ ಸರ್. ಇಂಗ್ಲೀಷ್.
ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಅಂತಕ್ಕಂಥದ್ದು ಕಷ್ಟ ಅಂತದ್ದು.
ಗ್ರಾಮೀಣ ಪ್ರದೇಶದಲ್ಲಿ. ಹಾಂ ಹಾಂ. ಹ್ಞೂ
ಆದರೆ ಎಲ್ಲರ ಪ್ರಕಾರ ಇಂಗ್ಲೀಷ್ನಲ್ಲಿ ಸುಲಭವಾಗಿ ಅಂಕಗಳನ್ನು ಗಳಿಸ್ಬೋದು ಅಂತಕ್ಕಂಥದ್ದು ಬೇರೆ ಬೇರೆಯವರ ಅಭಿಪ್ರಾಯ.
ಹ್ಞೂ ಹ್ಞೂ
ಅದು ಹೇಗೆ, ಹೆಂಗೆ ಅಂಕಗಳನ್ನು ಗಳಿಸೋದು, ಮಕ್ಕಳಿಗೆ ಸುಲಭೀಕರಣ ಮಾಡೋದು ಹೇಗೆ?
ಸರ್, ತಾವೇ ಭಾಳ ಇದನ್ನು ಹೇಳಿದ್ರಿ. ಇಂಗ್ಲೀಷಲ್ಲಿ ಭಾಳ ಚೆನ್ನಾಗಿ ಈಸಿಯಾಗಿ ಗಳಿಸ್ತಕ್ಕಂಥ ಒಂದು ಅವಕಾಶ ಇದೆ ಸರ್. ಬೇಸಿಕಲಿ ಇಲ್ಲೇನಾಗುತ್ತೆ ನೋಡ್ರಿ, ಆರ್ಟಿಕಲ್ಸ್ ಅಂತ ಇದೆ ಇಂಗ್ಲೀಷಲ್ಲಿ, ಎ ಆ್ಯನ್ the ಅಂತ ಇರುತ್ತೆ.
ಹ್ಮ್
I am a teacher, ಆ ಟೀಚರ್ ಅಂತ ಎ ಅಂತ ಲೆಟರ್ ಬರೆದ್ರೆ ಸಾಕು, ಒಂದು ಅಂಕ ಸಿಗುತ್ತೆ ಅವನಿಗೆ.
ಹ್ಮ್ ಹ್ಮ್
ಅಲ್ಲಿ ಅವನಿಗೆ ಆರ್ಟಿಕಲ್ಸನ್ನು ಎಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು ಅಂತ ಜ್ಞಾನ ಮಗುವಿತ್ತಂದರೆ ಈಸಿಲಿ 1 ಮಾರ್ಕ್ಸ್ ತೆಗಿಬೋದು. ಹಾಗೆ ಈಗ ಪಯಮ್ಸ್ ಇದೆ ಸರ್ ಇಂಗ್ಲೀಷಲ್ಲಿ, ಮೆಮೊರೈಸೇಷನ್ ಅಂತ, ಕೋಟ್ ಫ್ರಮ್ ಮೆಮೊರಿ ಅಂತ ಒಂದು ಕ್ವಶನ್ ಕೇಳ್ತಾರೆ.
ಓಕೆ.
ಆ ಕ್ವಶನ್ ಕೇಳಿಲ್ಲ, ಅದು ಜಸ್ಟ್ ಮಗು ಏನು ಮಾಡಬೇಕು, ಆ ಪಯಮನ್ನು ಚೆನ್ನಾಗಿ ಕಲಿಬೇಕು ಸರ್.
ಹ್ಮ್
ಕಲಿಯೋದು ಹೇಗೆ ಅಂತ ಹೇಳಿದ್ರೆ, ಯಾವುದೇ ಒಂದು ಕಲಿಕೆನಲ್ಲಿ ಮಗು ಮಾಡಬೇಕಾಗಿರ್ತಕ್ಕಂಥದ್ದು ಒಂದು 5 ವರ್ಡನ್ನು ಹೇಳ್ತೀನಿ ಸರ್. ಲುಕ್ ಅಂತ ನೋಡಬೇಕು ಒಂದು ಪದ್ಯ ಕಲಿಬೇಕಾದ್ರೆ, ಅದನ್ನು ರೀಡ್ ಓದಬೇಕು, then close, ಆ ಟೆಕ್ಸ್ಟನ್ನು ಕ್ಲೋಸ್ ಮಾಡಬೇಕು, ರೈಟ್ ಬರೀಬೇಕು, ಬರೆದು ಮತ್ತೆ ಚೆಕ್, ನಾನು ಬರೆದಿರೋದು ಕರೆಕ್ಟ್ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಓದಬೇಕು, ಮತ್ತೆ ಬರೀಬೇಕು, ನೋಡು.
ಈಗ ಅದನ್ನು ಮಾಡ್ತಾ ಹೋದರೆ, ಈಗ ಇಂಗ್ಲೀಷಲ್ಲಿ 2 ಪಯಮ್ ಕೋಟ್ ಫ್ರಮ್ ಮೆಮೊರಿ ಅಂತ ಅದು ಗ್ಯಾರಂಟಿ ಫಿಕ್ಸ್ ಆಗಿದೆ ಸರ್ ಈಗ ಕ್ವಶನ್ ಪೇಪರಲ್ಲಿ.
Very good. ಹೌದು. ಓಕೆ.
ಅದನ್ನು ಆರಂಭದಿಂದನೇ ಕಲಿತಾ ಹೋದರೆ ಮಗುವಿಗೆ ಏನಾಗುತ್ತೆ ಅಂದರೆ 4 ಮಾರ್ಕ್ಸ್ ಅವರಿಗೆ ಪಾಕೆಟಲ್ಲಿ ಇದ್ದಂಗೆ ಸರ್.
ಹಾಂ
ಸೊ ಭಾಳ ಈಸಿಯಲ್ಲಿ ಅಲ್ಲಿ 4 ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ಅವಕಾಶ ಇದೆ, ಪ್ರೊವೈಡೆಡ್ ಮಗು ಅದನ್ನು ದಿನಾಲೂ ಅಭ್ಯಾಸ ಮಾಡಬೇಕು.
ಹಾಗೆಯೇ ಈ ಒಂದು ಲೆಟರ್ ರೈಟಿಂಗ್ ಇದೆ ಸರ್. ಲೆಟರ್ ರೈಟಿಂಗ್ನಲ್ಲಿ ಭಾಳ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಎಸ್ಪೆಷಲಿ ಸರ್ 5 ಮಾರ್ಕ್ಸ್ ಇರುತ್ತೆ ಸರ್.
ಎಷ್ಟು ಮಾರ್ಕ್ಸ್ ಇರುತ್ತೆ ಸರ್ ಅದು? ಓಕೆ. ಓ
5 ಮಾರ್ಕ್ಸಲ್ಲಿ ಈ ಫಾರ್ಮಲ್ ಲೆಟರ್ಸ್ ಇದೆ, ಇನ್ಫಾರ್ಮಲ್ ಲೆಟರ್ಸ್ ಇದೆ.
ಹ್ಞೂ ಹ್ಞೂ
ಅವರು ನನಗೆ ನಾನು ಪ್ರಿಫರ್ ಮಾಡೋದಾದರೆ ಫಾರ್ಮಲ್ ಲೆಟರ್ಸಲ್ಲಿ ಫ್ರಮ್ ಅಂತ ಅಡ್ರೆಸ್ ಇರುತ್ತೆ.
ಹ್ಞೂ
ಈ ಕ್ವಶನ್ ಪೇಪರಲ್ಲಿ ನನಗೆ ಭಾಳ ಈಸಿಯಾಗಿ ಕ್ವಶನ್ ಪೇಪರ್ 38ನೇ ಕ್ವಶನ್ ಇದೆ ಸರ್.
ಅಂದರೆ ಎಲ್ಲಿಂದ ಅಂತ?
ಈ ಕ್ವಶನ್ ಪೇಪರಲ್ಲಿ ಏನು ಕೇಳ್ತಾನೆ?
ಹ್ಞೂ ಹ್ಞೂ
Imagine you are Satish or Sarala, government high school, Bagepalli ಅಂತ ಕೇಳಿ ಬರೀ ಅಲ್ಲಿ ಕೊಟ್ಟಿರ್ತಾರೆ.
O ಅಂದರೆ ಯಾವ ಹೆಸರಾದ್ರು ಬರೀಬೋದು. ಇಮ್ಯಾಜಿನ್.
ಇಲ್ಲ ಇಲ್ಲ, ಅಲ್ಲೇ ಕೊಟ್ಟಿರ್ತಾರೆ ಸರ್.
ಹಾಂ ಹಾಂ
ಈ ಹುಡುಗರಿಗೆ ಕನ್ಫ್ಯೂಷನ್ ಇಲ್ಲ.
ಹಾಂ
ಅಲ್ಲೇ ಹೆಸರು ಫ್ರಮ್ ಅಂತ ತಾಕ್ತಾನೆ, ಅಲ್ಲಿ ಅಡ್ರೆಸ್ ಹೆಸರು ಬರೀತಾನೆ, ಸ್ಕೂಲ್ ಹೆಸರು ಇರುತ್ತೆ, ಊರ ಹೆಸರು ಇರುತ್ತೆ, ಈಸಿ.
ಹಾಂ ಹ್ಞೂ ಓ ಈಜಿ.
ಡೇಟ್ ಇರ್ತದೆ ಸರ್, ಡೇಟ್ ಬರೀಬೇಕು, ಪ್ರಶ್ನೆ ಅಲ್ಲೇ ಇರುತ್ತೆ, ಕಷ್ಟನೇ ಪಡಬೇಕಾಗಿಲ್ಲ ಸರ್.
ನೋಡಿ, ಪ್ರಶ್ನೆನಲ್ಲೇ ಸರಿಯಾಗಿ ಬರೆದ್ರೆ ಮಾರ್ಕ್ಸ್ ಅಲ್ಲೇ ಇರುತ್ತೆ. ಇಂಗ್ಲೀಷ್. ಓ ಒಳ್ಳೇದು ಒಳ್ಳೇದು.
ಆಮೇಲೆ ಟೂ ಅಂತ ಕೇಳಿರ್ತಾನೆ ಸರ್, ಯಾರಿಗೆ ಲೆಟರ್ ಬರೀಬೇಕು ಅಂತ ಹೇಳಿರ್ತಾರೆ.
ಹಾಂ ಓಕೆ.
ಹೆಡ್ ಮಾಸ್ಟರ್ ಕೇಳಿರ್ಬೋದು, ಅಥವಾ the manager ಗ್ರಾಮೀಣ SBI ಈ ಥರ ಬ್ಯಾಂಕ್ ಅಡ್ರೆಸ್ ಕೊಟ್ಟಿರ್ತಾನೆ ಸರ್.
ಹ್ಞೂ ಹ್ಞೂ ಓ ಹೌದು ಹೌದು,
the manager ಯಾವ ಬ್ಯಾಂಕಿಗೆ ಹೇಳಿರ್ತಾರೆ, ಅಥವಾ ಪಟ್ಟಣ ಪಂಚಾಯತಿ ಯಾರಿಗೆ ಹೇಳಿದ್ದಾರೆ, ಅಷ್ಟು ಬರೆದ್ರೆ ಟು ಅಡ್ರೆಸ್ ಆಗುತ್ತೆ ಸರ್. ಮೈಂಡಲ್ಲಿ ಡಿಯರ್ ಸರ್ ಆರ್ ಮೇಡಮ್ ಅಂತ ಇಟ್ಕೊಂಡ್ರೆ ಅಲ್ಲಿಗೆ ಒಂದು ಹಾಫ್ ಮಾರ್ಕ್ಸ್ ಬರುತ್ತೆ ಸರ್.
ಮಾರ್ಕ್ಸ್ ಬರುತ್ತೆ.
ಸಬ್ಜೆಕ್ಟ್ ಕೊಟ್ಟಿರೋ ಅಂತ ಬರೆದು ಸಬ್ಜೆಕ್ಟಲ್ಲಿ ಕೇಳಿರ್ತಾನೆ ಸರ್.
ಓಕೆ.
ನೀವು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ರೆ ರಿಕ್ವೆಸ್ಟ್ ಓಪನ್ ಬ್ಯಾಂಕ್ ಅಕೌಂಟ್ ಅಂತ ಬರೆದ್ರೆ ಅಲ್ಲಿಗೆ ಸಬ್ಜೆಕ್ಟ್ ಮುಗಿದೋಗುತ್ತೆ sir.
ಹ್ಞೂ ಹ್ಞೂ ಹ್ಞೂ
With reference to above subject I ಅಂತ ಬರೆದು ಮುಂದೆ ಬಾಡಿ ಆಫ್ the ಲೆಟರ್ನಲ್ಲಿ ಬರೆದು next thank you yours faithfully signature ಬರೆದ್ರೆ ಅಟ್ಲೀಸ್ಟ್ 5 ಮಾರ್ಕ್ಸಿಗೆ 4 ಮಾರ್ಕ್ಸ್ ತಗೊಳೋದಕ್ಕೆ ಒಂದು SSLCನಲ್ಲಿ ಭಾಳ ಅವಕಾಶ ಇದೆ ಸರ್, ಸುಲಭ ಇದೆ ಸರ್.
ಹ್ಞೂ ಹ್ಞೂ ನೋಡಿ ಎಷ್ಟು ಸುಲಭ ಇದೆ ನೋಡಿ ಸರ್ ಲೆಟರ್ ರೈಟಿಂಗು.
ಹೌದು ನೋಡಿ, ಹೇಳಿದ್ರಲ್ಲ ಸರ್.
ಇದನ್ನ ನಮ್ಮ ಶಿಕ್ಷಕರು ಮಕ್ಕಳಿಗೆ ಒತ್ತು ಕೊಟ್ಟು ಇದ್ರ ಬಗ್ಗೆ ಕಲಿಸ್ಬೇಕಷ್ಟೇ, ಪ್ರಾಕ್ಟೀಸ್ ಆಗೋದು.
ಹ್ಞೂ ಸರ್, ಹ್ಞೂ ಸರ್, ಕಲಿಸ್ಬೇಕು ಸರ್, ಪ್ರಾಕ್ಟೀಸ್ ಆಗ್ಬೇಕು ಸರ್, ಪ್ರಾರಂಭದಿಂದ ಪ್ರಾಕ್ಟೀಸ್. ಹ್ಞೂ ಸರ್, ಹ್ಞೂ ಸರ್,
ಸರ್ ತುಂಬ ಚೆನ್ನಾಗಿ ಹೇಳಿದ್ರಿ. ಈಗ ಒಳ್ಳೆ ವಿಚಾರಕ್ಕೆ ಬರ್ತಾ ಇದೀವಿ ನಾವೀಗ.
ಹಾಂ ಸರ್, ಹಾಂ ಸರ್,
ಒಳ್ಳೆ ವಿಚಾರ. ಅದರಲ್ಲಿ ನಮಗೆ ಬೇಕಾಗಿರೋದು ಏನಪ್ಪಾ ಅಂದರೆ, ಈಗ SLCಯಲ್ಲಿ SLC ಮಕ್ಕಳು ವಿಶೇಷವಾಗಿ, ಯಾಕೆಂದರೆ ಇವಾಗ ನಾವು 8th 9th ನಮ್ಮ ಕೈಯಲ್ಲಿರುತ್ತೆ ಅಂತ ನೀವೆಲ್ಲ ಶಿಕ್ಷಕರು ಹೇಳ್ತೀರಿ.
ಹಾಂ ಸರ್, ಹ್ಞೂ ಸರ್, ಹ್ಞೂ ಸರ್, ಹಾಂ ಹೌದು ಹೌದು ಸರ್, ಹ್ಞೂ ಹ್ಞೂ ಹೌದು ಸರ್, ಹೌದು ಹೌದು ಸರ್, ಹ್ಞೂ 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 ಹ್ಞೂ
ಆದರೆ SLC ಮಕ್ಕಳು ಹೊರಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಅವರು ಹೆಚ್ಚಿನ ಸ್ಕೋರ್ ಮಾಡಬೇಕು. ಅದರಲ್ಲೂ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಇಂಗ್ಲೀಷು ಗಣಿತದ ಹಾಕಿ ಕಬ್ಬಿಣದ ಕಡಲೆ ಅಂತ ಅವ್ರು ತಿಳ್ಕೊಂಡಿರೋದು. ಆದರೆ ಅದನ್ನು ಸಿಟಿ ಮಕ್ಕಳಿಗಿಂತನೂ ಕೂಡ ಹೆಚ್ಚಿನ ಸ್ಕೋರ್ ಮಾಡೋದು ಹೇಗೆ, ಪೇಪರ್ ಪ್ಯಾಟರ್ನ್ ಹೇಗಿರುತ್ತೆ, ಯಾವ್ಯಾವುದಕ್ಕೆ ಹೆಚ್ಚು ಒತ್ತು ಕೊಟ್ಟರೆ ಮಗು ಆ ಕ್ವಶನ್ ಪೇಪರಲ್ಲಿ ಹೆಚ್ಚು ಅಂಕಗಳನ್ನು ತೆಗಿಬಲ್ಲದು ಅನ್ನೋದನ್ನು ದಯವಿಟ್ಟು ನೀವು ಮಕ್ಕಳಿಗೆ ತಿಳಿಸ್ಕೊಡಿ.
ಹ್ಞೂ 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 ಸರ್, ಹ್ಞೂ ಸರ್, ಹಾಂ ಸರ್, ಹ್ಞೂ ಸರ್, ಹಾಂ ಸರ್, ಹಾಂ. ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ತಾವೀಗ ಕ್ವಶನ್ ಪೇಪರಲ್ಲಿ 38 ಕ್ವಶನ್ಸ್ ಇರುತ್ತೆ ಸರ್.
ಓಕೆ.
38 ಕ್ವಶನಲ್ಲಿ 1ರಿಂದ 4 ಕ್ವಶನ್ಸ್ ಏನಿದೆಯೋ ಅವೆಲ್ಲ objective type multiple MCQ ಅಂತ ಕರೀತಾರೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಮಗುಗೆ ಏನಾದ್ರೆ 4 ಕ್ವಶನ್ಸಲ್ಲಿ 4 ಆಪ್ಷನ್ಸನ್ನು ಈಗ take for example may I come in ಅಂತ ಇದೆ. ಈಗ ಒಂದೆರಡು ಕಾಂಟೆಕ್ಸ್ಟ್ ಕೊಡ್ತಾನೆ, read the conversation and choose the correct answer ಅಂತ ಕೊಟ್ಟಿರ್ತಾನೆ.
ಹ್ಞೂ ಹ್ಞೂ
Student may I come in sir, teacher ಹೇಳ್ತಾರೆ ಎಸ್ ಮೇ you come ಅಂತಾರೆ.
ಹ್ಞೂ
ಮೇ I come in ಅನ್ನೋದು what is a language function ಅಂದರೆ ಸೀಕಿಂಗ್ ಪರ್ಮಿಷನ್ ಅಂತ.
ಹಾಂ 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 ಓಕೆ.
ABCD ಅಂತ 4 ಆಪ್ಷನ್ ಕೊಟ್ಟಿರ್ತಾನೆ. ಮಗು ಆನ್ಸರ್ ಬರೀಬೇಕಾದ್ರೆ ಬಿ ಅಂತ ಆನ್ಸರ್ ಇದ್ದ ಬಿ ಅಂತ ಬರೆದು ಮೇ I come in ಅನ್ನೋದೇನು seeking permission ಅಂತ ಅಷ್ಟು ಬರೆದ್ರೆ 1 ಮಾರ್ಕ್ ಇರುತ್ತೆ ಸರ್.
ಹ್ಞೂ ಓ.
ಅದಕ್ಕೆ 1 ಮಾರ್ಕ್ ಸಿಗುತ್ತೆ. ಹಾಗೆಯೇ ಇಂಗ್ಲೀಷಲ್ಲಿ if class ಅಂತ ಇದೆ ಸರ್.
ಹ್ಮ್
ಎಷ್ಟು ಈಸಿ ಅಂತ ಹೇಳಿದ್ರೆ, ಈ ಒಂದು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ sir. If you invite me, I will come.
Hmm
If you invited me, I would come. If you had invited me, I would have come.
S S.
Usually question ಪೇಪರಲ್ಲಿ ಅವ್ರನ್ನ ಗಮನಿಸಿದ್ರೆ ವುಡ್ have ಅಂತ ಒಂದು ಇರುತ್ತೆ ಸರ್. ಅಷ್ಟು ಚೂಸ್ ಮಾಡಿ ಬರೆದ್ರೆ ಅದಕ್ಕೆ 1 ಮಾರ್ಕು ಇದೆ ಸರ್ ಇದು ಇದರಲ್ಲಿ ಮಲ್ಟಿಪಲ್ ಚಾಯ್ಸಲ್ಲಿ.
ಓ ಓಕೆ. ಹ್ಮ್ ಹ್ಮ್.
ಹಾಗೆಯೇ ಇನ್ಫಿನಿಟಿವ್ ಅಂತ ಒಂದು ಕೇಳ್ತಾರೆ sir. I want to go market to buy a pen ಅಂತ ಹೇಳಿದ್ರೆ, ಟು ಬೈ ಅ ಪೆನ್ ಅನ್ನೋದು ಒಂದು ಇನ್ಫಿನಿಟಿವ್ ಸರ್. ಟು ಗೋ ಅನ್ನೋದು ಅಲ್ಲ, ಇದು ಚೂಸ್ ಮಾಡ್ಬೇಕು ಸರ್.
ಅಂದರೆ ಅಲ್ಲಿರುತ್ತೆ ಎಲ್ಲ. ಓ ಓಕೆ.
ಚೂಸ್ ಮಾಡಿದ್ರೆ ನಾಲ್ಕು ಅಲ್ಲಿಗೆ 1 ಮಾರ್ಕ್ ಮಗುಗೆ ಬರುತ್ತೆ ಸರ್. ಹಾಗೇನೆ ಕೆಲವು ಟೈಮ್ ಇದು ಕ್ವಶನ್ ಟ್ಯಾಗ್ಸ್ ಅಂತ ಕೇಳ್ತಾನೆ. ಈ ಕ್ವಶನ್ ಟ್ಯಾಗ್ಸ್ ಅಲ್ಲಿ ಇಂಗ್ಲೀಷಲ್ಲಿ ಏನಂತ ಹೇಳಿದ್ರೆ, "He is a boy, isn't he?"
ಅಂದರೆ Answer ಕೊಟ್ಟು ಅದನ್ನು.
ಅಲ್ಲಿ ಚೂಸ್ ಮಾಡ್ತಾನೆ ಸರ್.
ಹಾಂ.
ಚೂಸ್ ಮಾಡ್ಬೇಕು ಸರ್.
ಓಕೆ.
ನಾಲ್ಕು ಆಪ್ಷನ್ಸ್ ಅಲ್ಲೇ ಇರುತ್ತೆ ಸರ್. ಒಂದು ನನ್ನ ಏನದಂದ್ರೆ, ಮಗುಗೆ ನಾನು ಯಾರಿಗೆ SLC ಓದ್ತಕ್ಕಂಥ ಅಥವಾ ಇಂಗ್ಲೀಷ್ನ ಬೇಸಿಕಲಿ ಓದಕ್ಕೆ ಬರ್ಬೇಕು ಸರ್.
ಹ್ಞೂ ಹ್ಞೂ.
ಅದರಿಂದ ಏನು ಮಾಡಬೇಕಂದ್ರೆ, ಒಂದು ಭಾಷೆಯ ಮೇಲೆ ಪ್ರಭುತ್ವ ಇದೆ. ಯಾವುದೇ ಭಾಷೆ ಅಂತ ಹೇಳಿದ್ರೆ ಅಲ್ಲಿ ಲಿಸನಿಂಗ್, ಸ್ಪೀಕಿಂಗ್, ರೀಡಿಂಗ್, ರೈಟಿಂಗ್ ಅಂತ ಇದೆ. ಲಾಸ್ಟ್ ಹ್ಞೂ ಸರ್.
ಇಲ್ಲ, ಇವಾಗ ನೀವೊಂದು ಮಾತು ಹೇಳಿದ್ರಿ ಸರ್, ಇಂಗ್ಲೀಷನ್ನು ಕಲಿಯೋದು ಬರೀ ಗಟ್ಟೊಡೆದು ಬಾಯಾರ್ಟ್ ಮಾಡಿ ಬರೆಯೋದಲ್ಲ, ಭಾಷೆಗೆ ಹೆಚ್ಚು ಒತ್ತು ಕೊಡಬೇಕು, ಅವನು ಕಲಿಬೇಕು, ಓದಬೇಕು, ಓದ್ಲಿಕ್ಕೆ ಬರಬೇಕು.
ಓದ್ಕೊಡ್ಬೇಕು ಸರ್. ಹೌದು, ಕಲಿಬೇಕು. ಹೌದು ಸರ್, ಓದಿಗೆ ಬರ್ಬೇಕು ಸರ್.
ಓದ್ಲಿಕ್ಕೆ ಬಂತು ಅಂದರೆ ಶಿಕ್ಷಕನಾದವನು ಏನು ಬೇಕಾದ್ರೂ ಮಾಡ್ಬೋದು.
ಹೌದು ಹೌದು ಸರ್, ಓದಕ್ಕೆ ಬರ್ಬೇಕು ಸರ್ ಮಗುಗೆ.
ಕರೆಕ್ಟ್, ಹೌದೌದು.
ಮತ್ತೆ ಶಿಕ್ಷಕರು ಮಗು ಓದೋದಾದ್ರೆ ಅಕ್ಷರಗಳನ್ನ ಸರ್ ಓದ್ಕೊಂಡು ಓದ್ಕೊಂಡು, ಅಂದ್ರೆ ಸೇರ್ಸ್ಕೊಂಡು ಓದ್ತಾ ಹೋದ್ರೆ ಆಟೋಮೆಟಿಕ್ ಬಂದ್ಬಿಡು ಸರ್. ಈ ಟೇಕ್ ಫಾರ್ ಎಕ್ಸಾಂಪಲ್, ಮಗು ಕಲಿತಾ, ನಾನು ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ, ಸುಮ್ಮನೆ ನಾನು ಜಸ್ಟ್ ಒಂದು ಕ್ಲೂ ಕೊಡೋದು ಅಂತ ಹೇಳಿದ್ರೆ, EAT ಅಂತ ಇರುತ್ತೆ word.
Eat.
BEAT beat, FEAT feet, MEAT meet, SEAT seat ಅಲ್ಲ ಸರ್, WHEAT wheat.
ಹ್ಞೂ ಹ್ಞೂ. O S. ಹ್ಞೂ.
ಈ ಥರ ಒಂದು ಕ್ಲಾಸ್ ಸೇರಿಸ್ಕೊಂಡು ಓದನ್ನ ಈಸಿಯಾಗಿ ಮಾಡ್ಕೊಂತ ಹೋಗ್ಬೋದು ಸರ್.
ಅದೇ ಅದೇ ನೋಡಿ.
ಓದಕ್ ಬಂತು ಅಂದ್ರೆ ನ್ಯಾಚುರಲಿ ಆ ಮಗು ಕಾಂಪ್ರಹೆಂಡ್ ಮಾಡ್ಕೋಬೋದು, ಅದನ್ನ ಅರ್ಥ ಮಾಡ್ಕೋಬೋದು, ಅರ್ಥ ಮಾಡ್ಕೊಂಡು ಆನ್ಸರ್ ಮಾಡ್ಬೋದು ಸರ್. ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ನಾಲ್ಕು ಕ್ವಶನ್ಸ್ ಇರುತ್ತೆ. ಅಂದ್ರೆ ಅಲ್ಲಿ 4 ಮಾರ್ಕ್ಸ್ ಈಸಿಯಾಗಿ ಗೇನ್ ಮಾಡ್ಬೋದು. ಇನ್ನು 1 ಮಾರ್ಕಿನ 12 ಕ್ವಶನ್ಸ್ ಇರುತ್ತೆ ಸರ್. ಅಲ್ಲಿ ಏನು ಕೇಳ್ತಾನೆ ಅಂತ ಹೇಳಿದ್ರೆ, ಸಿಲೆಬಲ್ ಅಂತ ಇದೆ ಇಂಗ್ಲೀಷಲ್ಲಿ.
ಹ್ಞೂ ಹ್ಞೂ
ಸಿಲೆಬಲ್ ಅಂತ ಹೇಳಿದ್ರೆ ಜಸ್ಟ್ ನೋಡಿ ಸರ್, ಈಗ ಒಂದು ಬುಕ್ ಅಂತ ಇದೆ ಅಂದ್ರೆ ಬುಕ್ಕಲ್ಲಿ ಉಚ್ಚಾರಣೆ ನೋಡಿದ್ರೆ ಒಂದೇ ಒಂದು ಸಿಲೆಬಲ್ ಉಚ್ಚಾರಣೆ ಇದೆ ಅಷ್ಟೇನಲ್ಲಿ. BOOK book ಅಂದ್ರೆ ಉಚ್ಚಾರಣೆ ಬುಕ್ ಅಂದ್ಬಿಡ್ತೀವಿ.
ಹ್ಞೂ.
ಹಾಗೇನೆ ಸಿಟಿ ಅಂತಂದ್ರೆ CT. ನೋಡಿ, ನಾವು ಏನಾರ ಅವನಿಗೆ ಮಗು ಗೊತ್ತಾಗಲ್ಲ ಅಂತ ಹೇಳಿದ್ರೆ, ಅವನ ಅಡ್ಡ ಇಟ್ಕೊಂಡು ಓದ್ಬೇಕಾದ್ರೆ CT ಎರಡು ಸರಿ ಅದು ಬಂದು ನಮಗೆ ಬಡದಿರುತ್ತೆ ವಾಯ್ಸ್. ಸೊ ಎರಡು ಸಿಲೆಬಲ್ ಇದೆ.
ಹಾಗೆ
ಬ್ಯೂ ಟಿ ಫುಲ್ ಮೂರು ಸಿಲೆಬಲ್ ಇದೆ.
ಆ ಥರ ಆ ಥರ.
ಸೊ ಆ ಥರ ಕೇಳುತ್ತೆ, ಎಕ್ಸಾಮ್ನಲ್ಲಿ ಕೇಳ್ತಾರೆ, identify one syllable word, two syllable word.
ಓಕೆ. ಹಾಂ ಹಾಂ. Sir, ಅದು ಈಗಿನ SSLC question paper pattern ಇದೆ ಇರುತ್ತೆ.
ಇದೆ ಇದೆ ಸರ್, ಅದಿದೆ.
ಓ ಓ ಫೈನ್.
ಅದರಿಂದ ಅದಕ್ಕೆ ಈಸಿಯಾಗಿ 1 ಮಾರ್ಕ್ ಕೇಳ್ಬೋದು ಸರ್.
Okay okay okay.
ಹಾಗೆ ಒಂದು ಕೊಲೊಕೇಶನ್ ಅಂತ ಕೇಳ್ತಾರೆ ಸರ್. ಈಗ ನಾವು ಹೇಳ್ಬೇಕಾದ್ರೆ ಎ ಗ್ಲಾಸ್ ಆಫ್ ವಾಟರ್ ಅಂತ ಹೇಳ್ತೀವಿ, ಎ ಕಪ್ ಆಫ್ ಟೀ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಸ್ಟ್ರೀಟ್ ಲೈಟ್ ಅಂತೀವಿ, ಬ್ಲಡ್ ಬ್ಯಾಂಕ್ ಅಂತ ಹೇಳ್ತೀವಿ.
ಓಕೆ. ಹ್ಞೂ
ಮಗು ಏನು ಮಾಡಬೇಕು ಅಂದ್ರೆ, ಬ್ಲಡ್ ಇದೆ ಅಂದ್ರೆ ನಾಲ್ಕು ಆಪ್ಷನ್ ಕೊಟ್ಟಿರ್ತಾನೆ ಅಲ್ಲಿ.
ಹ್ಞೂ
ಬ್ಲಡ್ ಬ್ಯಾಂಕ್ ಆಗಿರುತ್ತೆ ಹೊರತು ಬ್ಲಡ್ ಟ್ರೀ ಅಂತ ಆಗಲ್ಲದಿಲ್ಲ. ಸೊ ಯಾವ್ದಕ್ಕೆ ಯಾವ ವರ್ಡ್ ಕನೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೆದ್ರೆ ಒನ್ ಮಾರ್ಕ್ ಅಲ್ಲಿ ಬರುತ್ತೆ ಸರ್.
ಹೌದು. ಓ, ಆ ರೀತಿ ಬರೆಯೋದು. ವೆರಿ ಗುಡ್, ವೆರಿ ಗುಡ್.
ಅದನ್ನ ಒಂದ್ ಕಡೆ ಬರ್ಕೊಂಡು ಇಟ್ಕೊಂಡ್ಬಿಟ್ರೆ, ಈಸಿ ಪ್ರಾಕ್ಟೀಸ್ ಮಾಡಿದ್ರೆ ಅಲ್ಲಿ ಒನ್ ಮಾರ್ಕನ್ನು ಸೆಕ್ಯೂರ್ ಮಾಡ್ಬೋದು ಸರ್.
ಓಹೋ. ಓಕೆ ಓಕೆ.
ಈಗ ನಾನು ಅವಾಗಲೇ ಆರ್ಟಿಕಲ್ ಬಗ್ಗೆ ಹೇಳ್ತಾ ಇದ್ದೆ.
ಹ್ಞೂ.
ಎ ಆನ್ the ಅಂತ ಇದೆ. ಎಲ್ಲಿ ಯಾವ್ದ್ರ ಜೊತೆ ಎ ಹೋಗುತ್ತೆ, ಯಾರ ಜೊತೆ ಬಿ ಹೋಗುತ್ತೆ, ಸರಿ ಯಾನ್ ಹೋಗುತ್ತೆ, ಯಾರ ಜೊತೆ ದ ಹೋಗುತ್ತೆ ಅಂತ ಗೊತ್ತಾದರೆ, ಅದನ್ನು ಗೊತ್ತಿದ್ರೆ ಈಸಿಲಿ ಅಲ್ಲಿ ಒನ್ ಮಾರ್ಕ್ ಸೆಕ್ಯೂರ್ ಮಾಡ್ಬೋದು.
ಏನಾಗುತ್ತೆ, ಐ ಹೋಗುತ್ತೆ. ಓಕೆ.
ಹಾಗೆ ಪ್ರಿಪೊಸಿಷನ್ಸ್ ಬಗ್ಗೆ ಒಂದು ಕ್ವಶನ್ ಕೇಳ್ತಾನೆ ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರಪೋಸಿಷನ್ ಅಲ್ಲಿ ನಾವು ಫಿಲ್ ಮಾಡಬೇಕು ನೋಡ್ರಿ.
ಹ್ಞೂ ಹ್ಞೂ
Usually in the morning, in the night, in the east, in the west, in the north, ಈ ಥರ ಇನ್ ಎಲ್ಲಿ ಬಳಸ್ತೀವಿ, ಆನ್ ಎಲ್ಲಿ ಬಳಸ್ತೀವಿ, ಅಟ್ ಎಲ್ಲಿ ಬಳಸ್ತೀವಿ, ಬಿಫೋರ್ ವಿತ್ ಎಲ್ಲಿ ಹೋಗುತ್ತೆ, ಆಫ್ ಎಲ್ಲಿ ಹೋಗುತ್ತೆ, ಫಾರ್ ಎಲ್ಲಿ ಬರುತ್ತೆ ಒಂದು ಸ್ವಲ್ಪ ಎಕ್ಸರ್ಸೈಸಸ್ ಅನ್ನ ಕೊಟ್ಟಿರ್ತಾರೆ ಸರ್.
ಹ್ಞೂ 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 ಹ್ಞೂ. ಓಕೆ
ಎಕ್ಸರ್ಸೈಸಸ್ ಮಾಡ್ತಾ ಪಾಠ ಓದ್ಬೇಕಾದ್ರೆ ಎಲ್ಲಿದೆ ಅಂತ ನೋಟ್ ಮಾಡ್ಕೊಳ್ತಾ ಇದ್ರೆ ಅವನಿಗೆ ಪ್ರಿಪೊಸಿಷನ್ ಒಂದು ಮಾರ್ಕ್ ಹೋಗ್ಬೋದು. ಹಾಗೆ ಕಂಜಂಕ್ಷನ್ಸ್ ಇದೆ ಸರ್, ಅಥವಾ ಲಿಂಕರ್ಸ್ ಅಂತ ಕರೀತಾರೆ.
ಓಕೆ ಓಕೆ.
ಎರಡು ಸೆಂಟೆನ್ಸ್ ಎಲ್ಲ ಲಿಂಕ್ ಮಾಡ್ತಕ್ಕಂಥವು ಲಿಂಕರ್ಸ್ ಅಥವಾ and, or, But ಅವೇ sir.
ಅದೇ and, also, but. Okay okay okay.
ಆ ಥರದಲ್ಲಿ Which, where, when ಇವೆ ಥರ ಇರ್ತಕ್ಕಂಥವೆಲ್ಲ ಸೆಂಟೆನ್ಸನ್ನು ಕನೆಕ್ಟ್ ಮಾಡಿರ್ತಕ್ಕಂಥದ್ದು ಪಾಠದಲ್ಲಿ ಬರ್ತಿರುತ್ತೆ.
ಹಾಂ, ಓಕೆ. ಹ್ಞೂ ಹ್ಞೂ.
ಟೀಚರ್ ಪಾಠ ಮಾಡ್ಬೇಕಾದ್ರೆ ಅವ್ನು ಹೇಳ್ತಾ ಇರ್ತಾರೆ, ನೋಟ್ ಮಾಡ್ಕೊಂಡು ಆ ಥರ ಎಕ್ಸರ್ಸೈಸ್ ಮಾಡಿಟ್ಕೊಂಡ್ರೆ ಅಲ್ಲಿ ಒಂದು ಮಾರ್ಕ್ ಸೆಕ್ಯೂರ್ ಮಾಡೋದಕ್ಕೆ ಮಗುಗೆ ಅವಕಾಶ ಇದೆ ಸರ್.
ಸರ್, ಒಳ್ಳೊಳ್ಳೆ ವಿಧಾನಗಳಿದೆ ಸರ್ ಮಕ್ಕಳಿಗೆ ಸ್ಕೋರ್ ಮಾಡಿ.
ಹೌದು ಸರ್, ಹೌದು ಸರ್, ಹೌದು ಸರ್, ಹ್ಞೂ ಸರ್, ಹ್ಞೂ ಸರ್,
ಅಂದರೆ ಇದನ್ನು ಟೀಚರ್ ಆದವನು, ಇಂಗ್ಲೀಷ್ ಶಿಕ್ಷಕನಾದವನು ಮಕ್ಕಳಿಗೆ ಇದೆಲ್ಲ ಕಲಿಸ್ಬೇಕು. ಬರೀ ಪಾಠ ಓದಿಸೋದು, ಬರ್ಸೋದು, ಹೋಮ್ವರ್ಕ್ ಕೊಡೋದು, ನೋಟ್ಸ್ ನೋಡೋದು ಇದಾಗಬಾರ್ದು.
ಹಾಂ, ಹೌದು, ಹಾಂ, ಹಾಂ, ಅಷ್ಟಕ್ಕೆ ಸರ್. ಹಾಂ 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 ಸರ್,
ಇವಾಗೇನು ನೀವೇನು ಹೇಳಿದ್ರಿ ಇವೆಲ್ಲವನ್ನು ಚಾಚು ತಪ್ಪದೆ ನೀವು ಹೇಳ್ಕೊಟ್ಟಿದ್ದು ಮಗು ಅದನ್ನು ಕಲಿತರೆ ನಿಜವಾಗ್ಲೂ ಕೂಡ ಹೈ ಸ್ಕೋರ್ ಮಾಡ್ಬೋದು ಸರ್.
ಹೌದು ಸರ್, ಕಲ್ತರು. ಹೌದು ಸರ್, ಹೌದು ಸರ್.
ಇವಾಗ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕ್ವಶನ್ಸ್ಗೆ ಅವನು ಹೆಚ್ಚು ಒತ್ತು ಕೊಡಬೇಕು ಅಥವಾ ಬೇರೆ ಬೇರೆ ಗ್ರಾಮರ್ ಅಂತ ಇರುತ್ತೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಅದ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹ್ಞೂ.
ಈಗ ಏನಾಗುತ್ತೆ ಅಂದರೆ ಸರ್, ಕ್ವಶನ್ ಪೇಪರಲ್ಲಿ ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಇವೆಲ್ಲ ECC CCE pattern ಬಂದಿದೆ ಸರ್.
ಓ, ಈಗ
ಅಂದರೆ 20 ಮಾರ್ಕ್ಸ್ ಇಂಟರ್ನಲ್ ಅಸೆಸ್ಮೆಂಟ್ ಶಾಲೆಯಲ್ಲಿ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಇನ್ನು 80 ಮಾರ್ಕ್ಸಿಗೆ ಮಗು ಎಕ್ಸಾಮ್ ಬರೀತಾರೆ ಸರ್.
ಹ್ಞೂ.
80 ಮಾರ್ಕ್ಸಲ್ಲಿ 40 ಮಾರ್ಕ್ಸ್ಗೆ ಮಾತ್ರ ಪ್ರೋಸ್, ಪೊಯೆಟ್ರಿ, ಸಪ್ಲಿಮೆಂಟರಿ ರೀಡಿಂಗ್ ಬರುತ್ತೆ ಸರ್.
ಓ ಓ
ಈ ಪ್ರೋಸಿಂದ ಬರ್ತಕ್ಕಂಥದ್ದು ಎಷ್ಟು ಕ್ವಶನ್ಸ್ ಅಂದರೆ 20 ಮಾರ್ಕ್ಸ್ ಕ್ವಶನ್ಸ್ ಇರುತ್ತೆ ಸರ್.
ಓ.
ಪೊಯೆಟ್ರಿ ಸೆಕ್ಷನ್ 16 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಸಪ್ಲಿಮೆಂಟರಿ ರೀಡಿಂಗ್ ಅಂತ ಇದೆ ಸರ್ ನಮ್ಮಲ್ಲಿ. ಅಲ್ಲಿ 4 ಸಪ್ಲಿಮೆಂಟರಿ ರೀಡಿಂಗ್ನಲ್ಲಿ 2 ಓದಿದ್ರೆ ಸಾಕು, ಅಲ್ಲಿ 4 ಮಾರ್ಕ್ಸಿಗೆ ಕ್ವಶನ್ಸ್ ಇರುತ್ತೆ ಸರ್.
ಹಾಂ ಹಾಂ.
ಈ ಪ್ರೋಸಲ್ಲಿ ಏನು ಮಾಡಿ ಹೇಳಿರ್ತೀವಿ ಸರ್.
ಅದನ್ನ ಮಕ್ಕಳಿಗೆ ಹೇಳಿರ್ತೀರಿ. ಓಕೆ.
ಈ ಪ್ರೋಸಿಂದ ಏನಾಗಿದೆ ಅಂದರೆ 2 marks question, extract 3 marks question, ಹಾಗೆ 3 ಮಾರ್ಕ್ಸ್ ಕ್ವಶನ್ ಒಂದು ಬರುತ್ತೆ ಪಾಠ.
ಹ್ಞೂ ಹ್ಞೂ. ಸರ್, ಎಕ್ಸ್ಟ್ರಾಕ್ಟ್ ಅಂದ್ರಿ, ಹಾಗಾದ್ರೆ ಏನಿ ಸರ್?
ಹ್ಞೂ ಸರ್. ಎಕ್ಸ್ಟ್ರಾಕ್ಟ್ ಅಂದರೆ ನೋಡಿ ಸರ್, ಅದನ್ನು ಇನ್ನೊಂದು RTC question ಅಂತಾರೆ, ರೆಫರೆನ್ಸ್ ಟು ಕಾಂಟೆಕ್ಸ್ಟ್ ಅಂತ ಇರುತ್ತೆ ಸರ್.
ಹ್ಞೂ ಹ್ಞೂ
ಅಂದರೆ ಈಗ ಒಂದು ಪಾಠ, ಒಂದು ಎಕ್ಸಾಂಪಲ್ ಹೇಳೋದಾದರೆ, ಮೊದಲನೇ ಪಾಠ ಇದೆ ಹೀರೋ ಅಂತ ಹೇಳ್ಬಿಟ್ಟು. ಹೀರೋ ಅಂತ ಪಾಠದಲ್ಲಿ ಬರ್ತಕ್ಕಂಥ ಕ್ಯಾರೆಕ್ಟರ್ಸ್ ಯಾರು ಅಂತ ಗೊತ್ತಿದ್ರೆ, ಈಗ ಎ ಫ್ರೈಟ್ಫುಲ್ ಪ್ರಪೋಸಿಷನ್ ಅಂತ ಹೇಳ್ತಾನೆ, ಅಲ್ಲಿ ಯಾರು ಹೇಳಿದ್ರು, ಟು ಹೂಮ್ it was ಹೇಳಿದ್ರು, ಹೇಗೆ ಯಾವಾಗ ಹೇಳಿದ್ರು, ಯಾರು ಇಲ್ಲಿ ಐ ಅಂದ್ರೆ ಯಾರು, ವಿ ಅಂದ್ರೆ ಯಾರು ಅಂದ್ರೆ ಅವರಿಗೆ ಆ ಪಾಠದಲ್ಲಿ ಬರ್ತಕ್ಕಂಥ ಕ್ಯಾರೆಕ್ಟರ್ನ ಗೊತ್ತಾಗ್ಬಿಟ್ರೆ ಈಸಿಯಾಗಿ ಆನ್ಸರ್ ಮಾಡ್ಬೋದು sir.
ಹ್ಞೂ ಹ್ಞೂ ಹ್ಞೂ. ಓ, ಯಾರು ಯಾರಿಗೆ? ಓ, ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ Easy to get marks.
Easy to get marks sir.
Okay okay.
ಎರಡನೇ ಪಾಠ ಇದೆ, there is a girl by the tracks ಅಂದ್ರೆ ಆ ಪಾಠದಲ್ಲಿ ಬರ್ತಕ್ಕಂಥ ಯಾರು? ರೋಮ ಬರ್ತಾಳೆ, ರೋಮ ತಲ್ರೇಜ ಬರ್ತಾಳೆ, ಅವನು ಹುಡುಗ ಬರ್ತಾನೆ, ಅವನ ಹೆಸರೇನು ಅಂತ ಹೆಸರಿಟ್ಟು ನೆನ್ಪಿಟ್ಕೊಂಡ್ಬಿಟ್ರೆ ಈಸಿಲಿ ಅಲ್ಲಿ ಸೆಕ್ಯೂರ್ ಮಾಡೋದಕ್ಕೆ ಅವಕಾಶ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಗೆಯೇ ಪೊಯಿಟ್ರಿ ಸೆಕ್ಷನ್ ಅಂತೂ ನೋಡಿ ಸರ್, ಯಾರೇ ಹೇಳಿದ್ರು ಕ್ವಶನ್ ಪೇಪರ್ ಈಸಿಯಾಗಿ ಹೇಳ್ಬಿಡ್ಬೋದು.
ಹ್ಞೂ
ನೋಡಪ್ಪ, ಮೊದಲನೇ ಎರಡನೇ ಪಯಮ್ ಇದೆ, ಕ್ವಾಲಿಟಿ ಆಫ್ ಮರ್ಸಿ 4 ಮಾರ್ಕ್ಸಿಗೆ ಬರುತ್ತೆ, ಅಥವಾ ಬ್ಲೈಂಡ್ ಬಾಯ್ ಎರಡರಲ್ಲಿ ಯಾವ ಪಯಮ್ನಾರ ಕರೆತೆ 4 ಮಾರ್ಕ್ಸ್ ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನೀವು ಪಯಮ್ಸನ್ನ ಗಟ್ ಮಾಡೋದು ಹೇಳಿದ್ರಿ, ಪಯಮ್ಸ್ ಬರೀ ಹೇಳಿದ್ರಿ.
ಹ್ಞೂ ಸರ್.
ಆ ಪಯಮ್ಸನ್ನು ಪಠ್ಯಪುಸ್ತಕದಲ್ಲಿ ಹೇಗಿದೆಯೋ ಆ್ಯಸ್ it ಈಸೇ ಬರೀಬೇಕು, ಅಥವಾ ಅದರಲ್ಲಿ comma, full stop, inverted comma ಎಲ್ಲ ಅದನ್ನೆಲ್ಲವನ್ನು ಹಾಕಿದರೆ?
ಹಾಂ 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 ಇಲ್ಲ ಇಲ್ಲ ಹಾಕ್ಬೇಕು ಸರ್.
ಓ
ಯಾಕೆಂದ್ರೆ ಸರ್ ಈಗ ನೋಡ್ರಿ, ಅವಾಗ ಅದು ಪದ್ಯ ಬರೋದ್ರೆ ಅದೇನು ಜಸ್ಟ್ ಮೆಮೊರಿ ಅಷ್ಟೇ ಸರ್ ಇರೋದು.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಹೇಳ್ತಾ ಇದ್ದೆ, quality of mercy is not strained ಅಂತ ಹೇಳಿದ್ರೆ ಸ್ಟ್ರೈನ್ಡ್ ಅನ್ಬೇಕಾದ್ರೆ ಅಪಾಸ್ಟ್ರಫಿ ಡಿ ಇದೆ, ಹಾಗೆ ಬರೀಬೇಕು ಸರ್.
ಹ್ಞೂ ಹ್ಞೂ ಹ್ಞೂ.
ಅವಾಗ ಏನಾಗುತ್ತೆ ಅಂದ್ರೆ ಅವನಿಗೆ 4 ಮಾರ್ಕ್ಸಿಗೆ ಫಿಕ್ಸ್ ಆಗುತ್ತೆ, 4 ಮಾರ್ಕ್ಸಿಗೆ ಅಲರ್ಟ್ ಆಗುತ್ತೆ ಸರ್.
ಓಹೋ, ಹಾಗೆ. ಅಂದರೆ ವ್ಯಾಲ್ಯೂಯೇಟರ್ಸ್ಗೆ ಅದು ಕರೆಕ್ಟಾಗಿ ಬರ್ದಿ ಅಂತ ಗೊತ್ತಾಗುತ್ತೆ ಅದೆಲ್ಲ.
ಹಾಂ ಹೌದು ಸರ್, ಗೊತ್ತಾಗುತ್ತೆ ಸರ್. ಹೌದು ಸರ್, ಲೆಜಿಬಲ್ ಹ್ಯಾಂಡ್ ರೈಟಿಂಗಿಂದ ಕರೆಕ್ಟ್ ಪಂಕ್ಚುಯೇಷನ್ ಮಾರ್ಕ್ ಮಾಡಿ ಬರೆದ್ರೆ ಅಂತ ಹೇಳಿದ್ರೆ ಈ ಪಂಕ್ಚುಯೇಷನ್ ಮಾರ್ಕನ್ನು ಬರೀಬೇಕು ಸರ್, ಮೀನಿಂಗ್ ಇರುತ್ತೆ ಅದಕ್ಕೆಲ್ಲ.
ಹ್ಞೂ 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 ಹ್ಞೂ. ಓ ಓ, ಪಂಕ್ಚುಯೇಷನ್ ಇರಲೇಬೇಕು. Okay okay.
So ಅದರಿಂದ 2 ಪಯಮ್ ಗ್ಯಾರಂಟಿ 4 ಮಾರ್ಕ್ಸಿಗೆ ಬರುತ್ತಲ್ಲಿ.
ಹ್ಞೂ ಹ್ಞೂ
ಇನ್ನೊಂದು ಪಯಮ್ 4 ಮಾರ್ಕ್ಸ್ ಸಮ್ಮರಿ ಕೊಡ್ತಾರೆ ಸರ್, ಇಂಟರ್ನಲ್ ಚಾಯ್ಸ್ ಇರುತ್ತೆ.
ಹ್ಞೂ ಹ್ಞೂ. ಹಾಂ,
ಈಗ ನೋಡ್ರಿ, ಅಲ್ಲಿ ಇಂಗ್ಲೀಷಲ್ಲಿ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಎ ಟ್ರೀ ಅಂತ ಒಂದು ಪಯಮ್ ಇದೆ.
ಅಂದರೆ ಕ್ವಶನ್ ಪೇಪರಲ್ಲಿ ಕೊಟ್ಟಿದ್ದ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸ್ಬೇಕು ಅಂತೇನಿಲ್ಲ, ಚಾಯ್ಸ್ ಇರುತ್ತೆ, ಚಾಯ್ಸ್ ಇರುತ್ತೆ.
ಹಾಂ, ಕೆಲವು ಚಾಯ್ಸ್ ಇದೆ ಸರ್. ಈಗ ಕೋಟ್ ಫ್ರಮ್ ಮೆಮೊರಿನಲ್ಲಿ ಚಾಯ್ಸ್ ಇದೆ, ಲೆಟರ್ ರೈಟಿಂಗ್ನಲ್ಲಿ ಚಾಯ್ಸ್ ಇದೆ, ಎಸ್ಸೆ ರೈಟಿಂಗ್ನಲ್ಲಿ ಚಾಯ್ಸ್ ಇದೆ, ನೆಕ್ಸ್ಟ್ ಸಮ್ಮರಿ ಬರೆಯೋದ ಪಯಮ್ನಲ್ಲಿ ಚಾಯ್ಸ್ ಇದೆ.
ಓಕೆ. ಹ್ಞೂ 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 ಹ್ಞೂ. ಓಕೆ
ಸೊ ಸುಮಾರು ಏನಿಲ್ಲ 20 ಮಾರ್ಕ್ಸಿಗೆ 21 ಮಾರ್ಕ್ಸಿಗೆ ಚಾಯ್ಸ್ ಇರುತ್ತೆ, ಇಂಟರ್ನಲ್ ಚಾಯ್ಸ್ ಇರುತ್ತೆ ಸರ್.
ಸರ್, ಸುಲಭವಾಗಿ ಮಗು ಇಂಗ್ಲೀಷ್ ಇದರಲ್ಲಿ ವಿಷಯದಲ್ಲಿ ಎಷ್ಟು ಅಂಕಗಳನ್ನು ಸುಲಭವಾಗಿ ಗಳಿಸ್ಬೋದು ಸರ್ ಮಗು?
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಸರ್ ನಾನು ನೋಡ್ದಂಗೆ ಸರ್, ಆರಾಮ್ ಮಗುಗೆ ಓದಕ್ಕೆ ಬರೆಯೋಕ್ಕೆ ಬಂತಂದರೆ 40 ಮಾರ್ಕ್ಸ್ ಅಂತೂ ಗ್ಯಾರಂಟಿ ತೆಗಿಬೋದು ಸರ್.
ಹ್ಞೂ. ಓ ಓ ನೋಡಿ.
40 ಮಾರ್ಕ್ಸ್ ತೆಗೆಯೋದಕ್ಕೆ ಈಗ ಪ್ರೊಫೈಲ್ ರೈಟಿಂಗ್ ಅಂತ ಇದೆ ಸರ್.
ಹ್ಞೂ
ಈಗ ಟೇಕ್ ಫಾರ್ ಎಕ್ಸಾಂಪಲ್, ಯಾವ್ದಾದ್ರು ಒಂದು ವ್ಯಕ್ತಿ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿರ್ತಾನೆ ಸರ್.
ಹ್ಞೂ ಹ್ಞೂ.
ಈಗ ಮಹಾತ್ಮ ಗಾಂಧಿ ಬರ್ತ್ ಅಂತ ಕೇಳ್ತಾನೆ ಸರ್. ಈಗ ಮಹಾತ್ಮ ಗಾಂಧಿ ಏನೋ ಗಿವನ್ ಪ್ರೊಫೈಲ್, ಏನೋ given information, based on the given information write a profile ಅಂತ ಕೇಳ್ತಾನೆ ಸರ್.
ಹಾಂ, ಹಾಗೆ. ಹ್ಞೂ ಹ್ಞೂ.
ಅಲ್ಲಿ name Mahatma Gandhi, birth place, date of birth place Porbandar, date of birth 2 October ಅಲ್ಲೇ ಇರುತ್ತೆ ಸರ್.
Gandhi, date of birth, birth place. Okay, ಅಲ್ಲಿರುತ್ತೆ ಅದೆಲ್ಲ. ಫೈನ್.
ಸೆಂಟೆನ್ಸಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ಬೇಕು ಸರ್.
ನೋಡಿ ನೋಡಿ.
ಏನು ಮಾಡ್ಬೇಕು ಅಂದ್ರೆ Mahatma Gandhi was born on 2 October 1869 in Porbandar. ಈ ಥರ ಹಿ ಜೆಂಟ್ಸ್ ಬಂದರೆ, ಮೇಲ್ ಕ್ಯಾರೆಕ್ಟರ್ ಬಂದರೆ ಹಿ ಅಂತ ಬರ್ಕೊಂಡು he was born, his name ಅಥವಾ his achievements ಈ ಥರ ಬರ್ಕೊಂಡು. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಅಂದರೆ ಇಂಗ್ಲೀಷ್ ಶಿಕ್ಷಕರಾದವರು ನನ್ನ ಪ್ರಕಾರ ಕ್ವಶನ್ ಪೇಪರ್ಗಳನ್ನು ಅಧ್ಯಯನ ಮಾಡಬೇಕು.
ಹಾಂ, ಚೆನ್ನಾಗಿ ಅಧ್ಯಯನ ಮಾಡಬೇಕು.
ಕ್ವಶನ್ ಪೇಪರ್ ಚೆನ್ನಾಗಿ ಅವ್ರಿಗೆ ನಾಲೆಡ್ಜ್ ಇತ್ತು ಅಂದರೆ ಅದ್ರ ಪ್ರಕಾರನೇ ಮಕ್ಕಳಿಗೆ ತಿಳಿಸಿ ಇಂತಿಂಥದಕ್ಕೆ ಹೆಚ್ಚು ಒತ್ತು ಕೊಡಿ, ಇದರಲ್ಲಿ ಫುಲ್ ಮಾರ್ಕ್ಸ್ ತಗೋಬೋದು ಅಂತ ಹೇಳಲಿಕ್ಕೆ ಒಂದು.
ಹ್ಞೂ ಸರ್, ಹ್ಞೂ ಸರ್, ತಿಳಿಸ. ಹೌದು ಸರ್, ಹೌದು ಸರ್, ಹೌದು ಸರ್. ಮತ್ತೆ ಇನ್ನೊಂದು ಸರ್, ಪಿಕ್ಚರ್ ರೈಟಿಂಗ್ ಕೊಟ್ಟಿರ್ತಾನೆ. ನಾನು ಹೇಳ್ತಾ ಇದ್ದೆ ನಮಗೆ ಅವಲೇ, ಪ್ರೋಸಲ್ಲಿ 20 ಮಾರ್ಕ್ಸು, ಪೊಯಿಟ್ರಿ 16 ಮಾರ್ಕ್ಸು, ಸಪ್ಲಿಮೆಂಟರಿ ಇನ್ನು 4 ಮಾರ್ಕ್ಸ್ ಅಂತ.
ಹೌದು. ಹ್ಞೂ ಹ್ಞೂ.
ಹಾಗೆಯೇ ಇನ್ನು 40 ಮಾರ್ಕ್ಸು ಲ್ಯಾಂಗ್ವೇಜ್ ಗೊತ್ತಿದ್ರೆ 40 ಮಾರ್ಕ್ಸ್ ತಗೊಂಡು ಬಿಡುವ ಸರ್.
ಓ ಹ್ಞೂ.
ಎಲ್ಲೆಲ್ಲಿ ಅಂತ ಹೇಳಿದ್ರೆ ಸರ್, ನೀವು ತಾವು ಕೇಳ್ತಾ ಇದ್ರಿ, ವೆಕ್ಯಾಬುಲರಿ ಮತ್ತು ಗ್ರಾಮರಿಂದ 16 ಮಾರ್ಕ್ಸಿಗೆ ಕ್ವಶನ್ಸ್ ಇರುತ್ತೆ ಸರ್.
ಓ ಸರಿ ಸರ್.
ಗ್ರಾಮರು, ವೆಕ್ಯಾಬುಲರಿ. ನಾನು ಇನ್ನೂ ಒಂದು ಎಕ್ಸಾಂಪಲ್ ಭಾಳ ಸಿಂಪಲ್ ಆಗಂದ್ರೆ, ಒಂದು ಬುಕ್ ಅಂತ ಇರುತ್ತಾನೆ ಸರ್.
ಹ್ಞೂ ಹ್ಞೂ ಹ್ಞೂ
ವರ್ಬಾಗಿ ಬಳಸ್ತೀನಿ, ನೌನಾಗಿ ಬಳಸ್ತೀನಿ ಅಂತ ಕೇಳ್ತಾನೆ ಸರ್.
ಹ್ಞೂ ಹ್ಞೂ.
ವರ್ಬಾಗಿ ಬಳಸಿದ್ರೆ I book a ticket, I book ಅಂತ ಹಿಂಗ್ ಬಂದು ಅಲ್ಲೇ ಇರುತ್ತೆ ಸರ್ ಬುಕ್ ಅಂತ ಇರುತ್ತೆ.
okay. ನೋಡಿ ಎಷ್ಟು ಸುಲಭ ಇದೆ
I book A ticket ಅಂತ ಬರೋದು 1 ಮಾರ್ಕ್ ಬಂದ್ಬಿಡುತ್ತೆ ಸರ್.
ನೋಡಿ.
This is a book ಅಂತ ಬರೆದ್ರೆ ನೌನಾಗಿರುತ್ತೆ ಸರ್. ಅದು ವರ್ಬ್, ಒಂದು ವರ್ಡನ್ನ ನೌನಾಗಿ ಬಳಸೋದು, ವರ್ಬಾಗಿ ಬಳಸೋದು
ನೋನು. ಓಕೆ, ಅಂದ್ರೆ ಆ ಪದವನ್ನ ಯಾವ ಬಳಸೋದು ಅಂತ.
ಅದು ಗೊತ್ತಿದ್ರೆ ಅಲ್ಲಿ ವೊಕ್ಯಾಬ್ಯುಲರಿ ಮತ್ತು ಗ್ರಾಮರ್ ಸೇರಿ 16 ಮಾರ್ಕ್ಸ್ ಇರುತ್ತೆ ಸರ್.
ಓ
ಈಸಿಯಾಗಿ ಸೆಕ್ಯೂರ್ ಮಾಡ್ಬೋದು ಸರ್. ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಅಂತೆ, ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ 1 ಮಾರ್ಕ್ಸ್ ಇರುತ್ತೆ sir.
ಹ್ಮ್ ಹ್ಮ್.
Active and passive voice 1 mark ಇರುತ್ತೆ.
ಅದೇ ನಾವೆಲ್ಲ SLC ಓದುವಾಗ ನೆನಪು ಸರ್, ಪಾಸಿಟಿವ್ ಡಿಗ್ರಿ, ಸೂಪರ್ಲೇಟಿವ್ ಡಿಗ್ರಿ, ಅದು ಈಗಲೂ ಇದೆಯಾ ಅದು?
ಹಾಂ ಸರ್, ಹಾಂ ಹೌದು, yes sir, you are right sir. ಹೌದು, ಇವಾಗಲೂ ಇದೆ ಸರ್.
ಓಹೋ.
ಈಗ ನಾವು take for example, Mount Everest is the tallest peak in the world, superlative degree.
hmm Hmm hmm
ಅದನ್ನು ಕಂಪ್ಯಾರಿಟಿವ್ ಡಿಗ್ರಿ ಮಾಡಿದ್ರೆ Mount Everest is taller than any other peak in the world.
ಹ್ಮ್.
Any other peak ಅಂತ ಬಂತಂದ್ರೆ
ಯಾವ್ದಾದ್ರು ಪೀಕಿಗೆ ಹೋಲಿಸ್ಬೋದು ಹಾಗೆ. Okay,
no other peak in the world is as tall as Mount Everest, ಅದು ಪಾಸಿಟಿವ್ ಡಿಗ್ರಿ ಆಗಿರುತ್ತೆ ಸರ್.
ಪಾಸಿಟಿವ್ ಡಿಗ್ರಿ.
ನೋ ಅಂತ, ನೋ ಅದರ್ ಬಂತಂದ್ರೆ ಪಾಸಿಟಿವ್ ಡಿಗ್ರಿ
ನೋಡಿ ಸರ್, ಎಷ್ಟು ಸುಲಭ ಇದೆ ಇಂಗ್ಲೀಷ್ ಕಲಿಕೆ.
ಇದೆ ಸರ್ ಅಲ್ಲಿ. ಅದನ್ನ ಮಗು ಅರ್ಥ ಮಾಡ್ಕೊಂಡು ಬರೆದ್ರೆ ಅಲ್ಲಿ 16 ಮಾರ್ಕ್ಸಿಗೆ ಇರುತ್ತೆ ಸರ್.
ಅಂದ್ರೆ ನೀವು 3 ಡಿಗ್ರಿಗಳನ್ನು ಅಭ್ಯಾಸ ಮಾಡಿಸಿರ್ತೀರಲ್ಲಿ, ಯಾವ್ದು ಕೊಟ್ಟರೆ ಈಗ ಬರಿಬೋದು ಅಂತ.
ಮಾಡಿಸಿರ್ತಾರೆ, ಪ್ರಾಕ್ಟೀಸ್ ಮಾಡಿಸಿರ್ತೀವಿ. ಇಂಟರ್ಚೇಂಜ್ ಮಾಡ್ಬೇಕು ಸರ್.
ಎಸ್, ಕಂಪ್ಯಾರಿಟಿವ್ ರೈಟ್ ಹಾಗೆ.
ಪಾಸಿಟಿವ್ ಇಂದ ಕಂಪ್ಯಾರಿಟಿವ್, ಕಂಪ್ಯಾರಿಟಿವ್ ಕೇಳಿದ್ರೆ ಸೂಪರ್ಲೇಟಿವ್ ಯಾವ್ದಕ್ಕಾರ ಇಂಟರ್ಚೇಂಜ್ ಮಾಡ್ಬೋದು ಸರ್. ಹಾಗೆ ಡೈರೆಕ್ಟ್ ಇಂಡೈರೆಕ್ಟ್ಸ್ ಬಗ್ಗೆ ಇರುತ್ತೆ ಸರ್. ಅಲ್ಲಿ ಅಂದರೆ ನಾನು ಟೋಟಲ್ ಆಗಿ 16 ಮಾರ್ಕ್ಸ್ ಅಲ್ಲಿ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಇನ್ನು ಪ್ರೊಫೈಲ್ ರೈಟಿಂಗ್ ಅಂತ ಹೇಳ್ತಾ ಇದೆ ಸರ್, ಅಲ್ಲಿ 3 ಮಾರ್ಕ್ಸ್ ಇರುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಪಿಕ್ಚರ್ ಕೊಟ್ಟಿರ್ತಾನೆ ಸರ್. ಆ ಪಿಕ್ಚರ್ನ ಜಸ್ಟ್ ಅಬ್ಸರ್ವ್ ಮಾಡಿ, ಆ ಪಿಕ್ಚರ್ನಲ್ಲಿ ಏನು ಥಿಂಗ್ಸ್ ಇದಾವೆ, ಯಾವ ವ್ಯಕ್ತಿಗಳಿದ್ದಾರೆ, ಆ ಕಾಂಟೆಕ್ಸ್ಟ್ ಏನು, ಆ ಸುತ್ತ ಏನು ಬ್ಯಾಕ್ಗ್ರೌಂಡ್ ಇದೆ ಅಂತ ಹೇಳ್ಬಿಟ್ಟು this picture is about ಅಂತ ಸ್ಟಾರ್ಟ್ ಮಾಡಿ, there are 2 persons.
ಹ್ಮ್ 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 ಹ್ಮ್.
ಅವನಿಗೆ ಮಗು ಏನು ಅಬ್ಸರ್ವ್ ಮಾಡ್ತಾನೋ ಆ ಥರದಲ್ಲಿ ಅವನಿಗೆ ಬೇಸಿಕ್ ಸಿಂಪಲ್ ಸೆಂಟೆನ್ಸ್ ಕನ್ಸ್ಟ್ರಕ್ಷನ್ ಮಾಡಿದ್ರು ಬರೀ ಸೆಂಟೆನ್ಸ್ ಬರೀಬೇಕು sir.
ಅಂದ್ರೆ ಅದನ್ನ ಎಲಾಬ್ರೇಟ್ ಮಾಡ್ಕೊಂತ ಹೋಗೋದು. ಓ Okay okay, ಗೊತ್ತಾಯ್ತು ಗೊತ್ತಾಯ್ತು.
Sir some animals are there in the picture ಅಂತ ಅನ್ವಯವಾಗಿ ಸೆಂಟೆನ್ಸ್ ಬರೀಬೇಕು ಸರ್ ಇಂಗ್ಲೀಷಲ್ಲಿ.
ಆ ಚಿತ್ರಕ್ಕೆ ಅನ್ವಯವಾಗುವ. ಓಕೆ ಓಕೆ ಓಕೆ.
ಅಲ್ಲಿ 3 ಮಾರ್ಕ್ಸ್ ಇದೆ ಸರ್. ಅದಾದಮೇಲೆ ಒಂದು ಸ್ಟೋರಿ ಸರ್. ಈಗ ಮಕ್ಕಳು ಸಣ್ಣರಿಂದ ಸಾಕಷ್ಟು ಸ್ಟೋರಿ ಓದಿರ್ತಾರೆ. ಟೇಕ್ ಫಾರ್ ಎಕ್ಸಾಂಪಲ್ ಒಂದು the thirsty crow, search of water, ಈ ಥರ ಎಲ್ಲ ಹಿಂಟ್ಸ್ ಕೊಟ್ಟಿರ್ತಾನೆ ಸರ್.
ಕೊಟ್ಟಿರ್ತಾರೆ, ಅದನ್ನ ಅವರು ಬಳಸ್ಕೊಂಡು ಅವರು ಒಂದು ಸ್ಟೋರಿನ ಕ್ರಿಯೇಟ್ ಮಾಡ್ಬೇಕು.
ಅದನ್ನ ಎಲಬರೇಟ್ ಮಾಡಿ ಬರೀಬೇಕು sir. Once upon a time ಅಂತ ಕತೆಗಳು ಬರೀಬೇಕು ಸರ್, ಕ್ರಿಯೇಟ್ ಮಾಡ್ಬೇಕು ಸರ್.
ಓಕೆ.
ಅದಕ್ಕೆ 3 ಮಾರ್ಕ್ಸ್ ಇದೆ ಸರ್.
ಹ್ಮ್ ಹ್ಮ್
ಈಗ ಅನ್ಸೀನ್ ಪ್ಯಾಸೇಜ್ ಅಂತ ಕೊಡ್ತಾನೆ ಸರ್. ಸುಮ್ಮನೆ ನಾವು ಏನೋ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾನೆ, ಇಂಗ್ಲೀಷ್ ಓದಕ್ಕೆ ಬಂತು ಅಂದ್ರೆ ಮಗುಗೆ ಅಲ್ಲಿ ಆ ಬೇಸಲ್ಲಿ ಕೆಳಗೆ 2 ಕ್ವಶನ್ ಕೇಳ್ತಾನೆ ಸರ್, ಎ ಬಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್.
ಆ ಕ್ವಶನ್ಸ್ಗೆ ಯೂಶಲಿ ಅದೇನಾಗಿರುತ್ತೆ ಅಂತ ಹೇಳಿದ್ರೆ 34 35 ಕ್ವಶನ್ಸ್ ಆಗಿರುತ್ತೆ ಸರ್. 4 ಮಾರ್ಕ್ಸಿಗೆ ಕ್ವಶನ್ ಕೇಳ್ತಾನೆ. ಆ ಪ್ಯಾರಾಗ್ರಾಫ್ ಅನ್ನು ಓದ್ಬಿಟ್ಟು 2 ಕ್ವಶನ್ನಿಗೆ ಆನ್ಸರ್ ಮಾಡಿದ್ರೆ ಅಲ್ಲಿ 4 ಮಾರ್ಕ್ಸ್ ಇದೆ ಸರ್. ಹಾಗೆಯೇ ಎಸ್ಸೆ ರೈಟಿಂಗ್ 4 ಮಾರ್ಕ್ಸ್ ಇದೆ ಸರ್, ಲೆಟರ್ ರೈಟಿಂಗ್ 5 ಮಾರ್ಕ್ಸ್ ಇದೆ ಸರ್.
ನೋಡಿ. ಹ್ಮ್ ಹ್ಮ್
ಟೋಟಲ್. ಮತ್ತೆ ಇನ್ನೊಂದು ಎರರ್ ಡಿಟೆಕ್ಷನ್ ಅಂತ ಇರುತ್ತೆ ಸರ್.
ಹ್ಮ್
ಎರರನ್ನ ಅಂದ್ರೆ ತಪ್ಪುಗಳನ್ನು ತಿದ್ದುಬಿಟ್ಟು ತಪ್ಪುಗಳನ್ನು ಅವನೇ ಕೊಡ್ತಾನೆ ಸರ್, ಎಲ್ಲಿ ತಪ್ಪಿದೆ, ಏನು ಸರಿ ಮಾಡಬೇಕು ಅಂತ.
ಹ್ಮ್
Example, Chitradurga is famous for fort ಅಂತ ಇದ್ರೆ ಸಿ ಅನ್ನೋದು ಸ್ಮಾಲ್ ಕೊಟ್ಟಿರ್ತಾನೆ, ಅಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾನೆ sir, use capital to be corrected ಅಂತ ಕೇಳ್ತಾನೆ ಸರ್.
ಹ್ಮ್ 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 ಹ್ಮ್. ಓ ಹಾಗೆ ಆ ಥರ.
ಅದು ಕ್ಯಾಪಿಟಲ್ ಮಾಡಿ ಬರೀಬೇಕು.
ಓಕೆ, ನೋಡಿ ಸರ್, ಎಷ್ಟು ಸುಲಭ ಇದೆ.
ಹಾಂ ಸರ್, ಸುಲಭ ಆಗಿದೆ ಸರ್. ಸ್ವಲ್ಪ ಅಂದ್ರೆ ಕಾಮನ್ ಸೆನ್ಸ್ ಅನ್ನು ಬಳಸಿ.
ನೋಡಿ, ಈ ಸಮಾಜ ವಿಜ್ಞಾನದಲ್ಲಿ ಪೇಜ್ ಗಟ್ಟಲೆ ಬರೆದ್ರು ಕೂಡ ಅಂಕಗಳನ್ನು ಗಳಿಸೋದು ಕಷ್ಟ.
ಹ್ಮ್ ಹ್ಮ್ ಹಾಂ ಹಾಂ ಸರ್, ಸುಲಭ ಇದೆ ಸರ್.
ನೋಡಿ, ಇಂಗ್ಲೀಷಲ್ಲಿ ಎಷ್ಟು ಸುಲಭ, ಒಂದು ವರ್ಡ್ ಚೇಂಜ್ ಮಾಡಿದ್ರೆ ಒಂದು ಮಾರ್ಕ್ಸ್.
ಹೌದು ಸರ್, ಆ ಮಟ್ಟಿಗೆ ಇರುತ್ತೆ.
ಹಾಂ, ತುಂಬ ಸುಲಭ ಸರ್.
ಇಂಗ್ಲೀಷ್.
ನಾನು ಏನಂದ್ರೆ ಒಂದು ಬೇಸಿಕಲಿ ಮಕ್ಕಳಿಗೆ ಒಂದು ಇದನ್ನ ಹೇಳೋದಂದ್ರೆ ಸರ್, ಈಗ ಒಂದು ಯಾವುದೇ ವ್ಯಾಲ್ಯೂಯೇಷನ್ ಮಾಡಬೇಕಾದ್ರೆ ಏನಿರ್ಬೇಕಂದ್ರೆ ಮಗು ಒಳ್ಳೆ ಹ್ಯಾಂಡ್ ರೈಟಿಂಗ್ ಬರೀಬೇಕು ಸರ್.
ಹ್ಮ್ ಹಾಂ, ಅದು ಇಂಪಾರ್ಟೆಂಟ್.
ಅದಕ್ಕೆ ಡೈಲಿ ಏನು ಮಾಡಬೇಕು ಅಂದ್ರೆ ಒಂದು 4 ಲೈನ್ ಇಟ್ಕೊಂಡು, ಯಾಕೆಂದ್ರೆ ಇಂಗ್ಲೀಷ್ ಏನಾಗುತ್ತೆ ಅಸೆಂಡರ್ಸ್, ಡಿಸೆಂಡರ್ಸ್ ಮತ್ತೆ ಮಧ್ಯದಲ್ಲಿ ಬರೀ ಲೆಟರ್ಸ್ ಇದೆ ಸರ್.
ಹ್ಮ್ ಹ್ಮ್
ಈ ಕನ್ನಡ ದುಂಡ ಬರಿತೀವಿ, ಇಂಗ್ಲೀಷ್ ಹಂಗೆ ಆಗೋದಿಲ್ಲ, ಲೆಜಿಬಲ್ ಆಗಿ ಬರೀಬೇಕು.
ಓಕೆ ಸರ್. ಹ್ಮ್ ಹಾಂ,
ಈಗ ಮಕ್ಕಳು ಬರೆದಿರೋದನ್ನ ವ್ಯಾಲ್ಯೂಟರ್ಸ್ ಓದಕ್ಕೆ ಬರಬೇಕು ಸರ್, ಅರ್ಥ ಆಗ್ಬೇಕು ಸರ್, ಹಾಗೆ ಬರೀಬೇಕು ಸರ್.
ವ್ಯಾಲ್ಯೂಟ್ ಬರಬೇಕು, ಅವ್ರಿಗೆ ಅರ್ಥ ಆಗಬೇಕು.
ಅದಕ್ಕೆ ನಾನೇಂದ್ರೆ ಈಗ ಆರಂಭದಲ್ಲಿ ಇದೀವಿ, ಜೂನ್ ತಿಂಗಳಲ್ಲಿ ಇದೀವಿ, ಮಕ್ಕಳು ಏನು ಮಾಡಬೇಕು ಇವತ್ತಿಗೂ ಏನು.
ಹ್ಮ್ ಹ್ಮ್ ಅದನ್ನೇ ನಾನು ಕೇಳೋಣ ಅಂತಿದ್ದೆ ಸರ್.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ
SLC ಆದ ಮಗು ಯಾವಾಗ್ಲಿಂದ ಪ್ರಾರಂಭ ಮಾಡ್ಬೇಕು ಓದ್ಲಿಕ್ಕೆ ಅಂತ?
ಸರ್, ಅದಕ್ಕೆ ಕಲಿ.
ಯಾಕೆಂದ್ರೆ ನಮಗೆ ಗೊತ್ತಿರೋ ಹಾಗೆ ಎಲ್ಲ ಮಕ್ಕಳು ಇನ್ನೇನು 2 ತಿಂಗಳಿದೆ ಪರೀಕ್ಷೆ ಅನ್ನೋವಾಗ ಪ್ರಾರಂಭ ಮಾಡಿಸ್ತಾರೆ, ಅಧ್ಯಯನ ಮಾಡೋಕ್ಕೆ ಶುರು ಮಾಡ್ತಾರೆ.
ಹಾಂ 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 ಸರ್, ಹಾಂ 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 ಹಾಂ
ಮಕ್ಕಳು ಮನೆಯಲ್ಲಿ ಪೇರೆಂಟ್ಸ್ ಕೂಡ ಹೇಳಲ್ಲ, ಓದ್ಕೊಳ್ಳೋ ಅಂತಲೂ ಹೇಳಲ್ಲ, ಓದ ಬಿಡು ಮೇಷ್ಟ್ ಏನೋ ಕೊಟ್ಟಿರ್ತಾರೆ ಓದ್ತಾರೆ ಅಂತ.
ಹಾಂ ಸರ್, ಹಾಂ ಸರ್, ಹ್ಞೂ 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 ಹೌದು ಸರ್, ಹೌದು ಸರ್, ಮೋಟಿವೇಶನ್ ಮಾಡಬೇಕು.
ಆದರೆ ಶಿಕ್ಷಕನಾದವನು ಮಕ್ಕಳಿಗೆ ಸ್ವಲ್ಪ ಹೆಚ್ಚು ಹೆಚ್ಚು ಅವನಿಗೆ ಒಂದು ಇದನ್ನು ಕೊಡ್ಬೇಕು ಸರ್ ಓದ್ಲಿಕ್ಕೆ. ಇವಾಗನಿಂದ ಜೂನಿಂದಲೇ ನೀನು ಸ್ಟಾರ್ಟ್ ಮಾಡ್ಕೊಂಡ್ರೆ ನೀನು ಹೆಚ್ಚಿನ ಅಂಕಗಳನ್ನು ಗಳಿಸ್ಬೋದು.
ಹೌದು ಹೌದು ಸರ್, ಹೌದು ಸರ್. ಅವನು ಅದಕ್ಕೆ ಸರ್ ನನಗೆ ಒಂದು 5Pನ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ನಿಮ್ಮ ಪ್ರಕಾರ
ಒಂದು ಡೈಲಿ ಮಕ್ಕಳಿಗೆ ಒಂದು ಪ್ರೇಯರ್ ಆಗ್ಬೇಕು ಸರ್.
ಏನು ಸರ್ 5 P's ಅಂದರೆ?
ಒಂದು ಮಗು ಮೆಡಿಟೇಷನ್ ಒಂದು 5 minutes 10, ಒಂದು ಮೊದಲನೇ ಪ್ರೇಯರ್ ಸರ್.
P ಅಂದರೆ prayer, ಓಕೆ.
ಎರಡನೇದು ಪ್ಲಾನಿಂಗ್ ಸರ್.
ಪ್ಲಾನಿಂಗ್ ಇರಬೇಕು.
ಮಗು ಒಂದು ಪ್ಲಾನಿಂಗ್ ಇರ್ಬೇಕು ಸರ್.
ಎಸ್.
ನಾನು ಒಳ್ಳೆ ಸ್ಕೋರ್ ಮಾಡಬೇಕು, ಚೆನ್ನಾಗಿ ಓದಬೇಕು ಅಂತ ಹೇಳಿದ್ರೆ ಅವ್ನು ಮೊದಲನೇ ಪ್ಲಾನಿಂಗ್ ಮಾಡ್ಕೊಂಡು ಡೈಲಿ ನಾನು ಹೇಳಿದೆ ಸರ್, 4 ಲೈನ್ ಅಕ್ಷರ ನನಗೆ ಎಲ್ಲೆಲ್ಲಿ ತಪ್ಪಿದೆ, ಲ್ಯಾಕಿನ ಎಲ್ಲಿದೆ ನನ್ನ ಕಲಿಕೆನಲ್ಲಿ, ಅದು ತಿದ್ಕೋಬೇಕು ಸರ್.
ಹ್ಞೂ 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 ಹ್ಞೂ
ತಿದ್ಕೊಂಡ್ರೆ ಅವನು ಪ್ಲಾನಿಂಗ್ ಮಾಡ್ಕೊಂಡು ಅವ್ನು ಡೈಲಿ ಅಭ್ಯಾಸ, ಸ್ಪೆಲ್ಲಿಂಗ್ ಬರಲ್ಲ, ಅವ್ನು 5 ಸರಿ ಸ್ಪೆಲ್ಲಿಂಗ್ ಬರದ ಅಭ್ಯಾಸ ಮಾಡಬೇಕು.
ಹ್ಞೂ ಬರೀಲಿ.
Education, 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 planning ಹಿಂಗೆ ಬರೀತಾ ಹೋಗ್ಬೇಕು ಸರ್.
ಹ್ಞೂ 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 ಹ್ಞೂ
ಸೊ ಅವರಿಂದ ಏನು ಮಾಡೋದು, ನಾವು ಏನೇನು ತಪ್ಪಿದೆಯೋ ಅದನ್ನ ಕರೆಕ್ಟಾಗಿ ತಿದ್ಕೊಳ್ಳೋದಕ್ಕೆ ಪ್ಲಾನಿಂಗ್ ಮಾಡ್ಕೊಂಡು. ಥರ್ಡ್ ಪಿ ಅಂದರೆ ಪ್ರಿಪರೇಷನ್ ಸರ್.
ಪ್ರಿಪ್ರೇಷನ್ ಅದೇ.
ಚೆನ್ನಾಗಿ ಪ್ರಿಪೇರ್ ಮಾಡ್ಬೇಕು ಸರ್, ಡೈಲಿ ಪ್ರಿಪೇರ್ ಆಗಬೇಕು.
ಓಕೆ.
ನಾ ತಾವು ಹೇಳಿದ್ರಿ ಸರ್, ಒಂದೇ ಕೊನೆಗೆ 2 ತಿಂಗಳಿಗೆ ಅಂತ ಹೇಳಿದ್ರೆ ಹಾಗಾಗಲ್ಲ ಸರ್.
ಹಾಂ ಹಾಂ, ಸಾಧ್ಯ ಇಲ್ಲ.
ವ್ಯವಸ್ಥೆನಲ್ಲಿ Rome is not built in a single day, it requires a constant effort. ನಿರಂತರ ಅಭ್ಯಾಸ ಯಾರು ಮಾಡ್ತಾರೋ ಅವನು ಮಾತ್ರ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಆಗುತ್ತೆ ಸರ್.
ಎಸ್ ಎಸ್ ಎಸ್, ಅವರು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ.
ಅದು ಅಲ್ಲ ಸರ್, ಯಾವತ್ತೇ ಆಯಿತು ಸಕ್ಸಸ್ ಅನ್ನೋದು ಹಾರ್ಡ್ ಮಾಡಿ ಆಗಲ್ಲ ಆಗಲ್ಲ ಸರ್.
ಬೈ ಹಾರ್ಟ್ ಮಾಡಿ ಏನನ್ನೂ ಮಾಡಕ್ಕೆ ಸಾಧ್ಯ ಇಲ್ಲ,
ಅಲ್ಲ ಸರ್, ಅದು ಮತ್ತೆ ಅದು ನಿರಂತರತೆ ಇದ್ದರೆ ಮಾತ್ರ ನಾವು ಯಶಸ್ಸನ್ನು ಗಳಿಸೋಕ್ಕೆ ಸಾಧ್ಯ ಆಗುತ್ತೆ.
ಗಳಿಸಕ್ಕೆ ಸಾಧ್ಯ ಸರ್. ಹೌದು ಹೌದು.
ಆ ಹಿನ್ನೆಲೆಯಲ್ಲಿ ಪ್ರಿಪರೇಷನ್ ನಿರಂತರವಾಗಿದ್ದರೆ, ನನಗೆ ಅಂದರೆ ನೀವು ಒಳ್ಳೆ ಮಕ್ಕಳು ಯಾರು ಒಳ್ಳೆ ಸ್ಕೋರ್ ಮಾಡ್ಕೊಂಬ ಅನ್ಬೇಕಾದರೂ ಅವರು ಡೈಲಿ ಒಂದು 20 ಪೇಜ್ ಬರಿಬೇಕು ಸರ್.
ಹ್ಞೂ
ಯಾಕೆಂದರೆ ಕೈ ಕೂರಬೇಕು, ಬರಿಬೇಕು ಸರ್, ಓದಿದ್ದನ್ನು ಬರಿಬೇಕು, ಬರಿಬೇಕು, ಓದ್ಬೇಕು ಸರ್.
ಎಷ್ಟು ಬರೀತೀವಿ ಅಷ್ಟು ಒಳ್ಳೆಯದು. ಅದೇ ನಮಗೆ ಟೀಚರ್ಸ್ ಹೇಳ್ತಾ ಇದ್ರು ಸರ್, ನಾವು ಸ್ಕೂಲಲ್ಲಿರುವಾಗ, ನೀವು 10 ಸರಿ ಓದೋದು ಒಂದೇ, ಒಂದು ಸರಿ ಬರೆಯೋದು ಒಂದೇ ಅಂತ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಓದೋದು, ಹ್ಞೂ ಸರ್, ಬರೆಯೋದು, ಹ್ಞೂ ಸರ್, ಮೆಮೊರಿ ರಿಜಿಸ್ಟರ್ ಆಗುತ್ತೆ ಸರ್.
ಹಾಗಾಗಿ ನೀವು ಹೇಳಿದಾಗ 20 ಸರಿ ಬರೀತು ಅಂದರೆ, ಬರೆದ್ರೆ ಎಷ್ಟು ಅನುಕೂಲ ಆಗುತ್ತೆ ನೋಡಿ, ಆಟೋಮೆಟಿಕ್ ಆಗಿ ಅವನಿಗೆ ಮನನ ಆಗುತ್ತೆ.
ಹ್ಞೂ ಸರ್, 20 ಪೇಜ್ ಬರೆದ್ರೆ ಅಲ್ಲ ಸರ್, ಆಟೋಮೆಟಿಕ್ ಆಗಿ ಸರ್. ನೆಕ್ಸ್ಟ್ ಲಾಸ್ಟ್ ಫೋರ್ತ್ ಪಿ ಹೇಳ್ತಾ ಇದೆ sir. Fourth P presentation. ಈಗ ಎಕ್ಸಾಮ್ನಲ್ಲಿ 3 ಅವರ್ಸ್ ಇರುತ್ತೆ ಸರ್.
ಪ್ರೆಸೆಂಟೇಷನ್.
ಆ 3 ಅವರ್ಸಲ್ಲಿ ಇದೇನು ಇಷ್ಟು ದಿನ ಪ್ರೇಯರ್ ಮಾಡಿರ್ತೀನಿ, ಪ್ಲಾನಿಂಗ್ ಮಾಡಿರ್ತೀನಿ, ಪ್ರಿಪೇರ್ ಆಗಿರ್ತೀನಿ, ಪ್ರೆಸೆಂಟೇಷನ್ನು ಚೆನ್ನಾಗಿ ಆಯಿತು ಅಂದರೆ ಎಕ್ಸಾಮ್ನ 3 ಅವರ್ಸಲ್ಲಿ ಆಟೋಮೆಟಿಕ್ ಪ್ರಾಡಕ್ಟ್ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ ಓಕೆ.
ಕರ್ಮಣ್ಯವಾಧಿಕಾರಸ್ಯ ಮಹಾಫಲೇಶು ಕದಾಚಲ ಸರ್.
ಹ್ಞೂ ಆ ಥರ
ಕರ್ಮ ಚೆನ್ನಾಗಿ ಆಗಬೇಕಲ್ಲ ಸರ್, ನಾವು ಎಷ್ಟು ಪ್ರಯತ್ನ ಮಾಡ್ತೀವೋ ಅಷ್ಟು ಗಳಿಸೋದಕ್ಕೆ ಸಾಧ್ಯ ಸರ್.
ಕರೆಕ್ಟ್ ಸರ್, ಸಾಧ್ಯ ಆಗುತ್ತೆ.
ಅದರಿಂದ ಮಕ್ಕಳಿಗೆ ಈಗ ಇವು ಮಕ್ಕಳಿಗೆ ಏನಂದ್ರೆ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಇರುತ್ತೆ ಸರ್, ಟೆಕ್ಸ್ಟ್ ಬುಕ್ ಅವ್ರ ಹತ್ರ ಇದೆ, ಏನು ಓದಬೇಕು, ಟೀಚರ್ಸ್ ಗೈಡ್ ಮಾಡ್ತಿರ್ತಾರೆ, ಏನು ಓದಬೇಕು, ಹೇಗೆ ಓದಬೇಕು, ಎಷ್ಟು ಓದಬೇಕು ಅಂತಕ್ಕಂಥದ್ದು ಒಂದು ಪ್ಲಾನ್ ಮಾಡ್ಕೊಂಡು ಇವಲ್ಲಿಂದ ನಿರಂತರವಾಗಿ ಅಭ್ಯಾಸ ಮಾಡ್ಕೊಂತ ಹೋದರೆ ನ್ಯಾಚುರಲಿ ಅವರಿಗೆ.
ಹ್ಞೂ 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 ಮಾಡಿರ್ತಾರೆ. ಸರ್, ನಮ್ಮ ವೀಕ್ಷಕರಿಗೆ ಮತ್ತು ಆ ವಿದ್ಯಾರ್ಥಿಗಳಿಗೆ ಇನ್ನೊಂದ್ಸರಿ ಆ ಪಿ ಅಂತ ಹೇಳಿದ್ರಲ್ಲ ಸರ್, 6 ಪಿಗಳು ಒಂದ್ಸರಿ ಇನ್ನೊಂದ್ಸರಿ ಯಾವ್ಯಾವ ಅಂತ ಹೇಳ್ಬಿಡಿ sir please.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಆಯ್ತು ಸರ್. sir, ಒಂದು ಪ್ರೇಯರ್, ಮೊದಲನೇ P prayer, ಎರಡನೇದು ಪ್ಲಾನಿಂಗ್, ಮೂರನೇದು ಪ್ರಿಪ್ರೇಷನ್, ನಾಲ್ಕನೇದು presentation, last product sir.
Okay. Planning, preparation, presentation, product.
ಹಾಂ ಸರ್, ಏನು ಅವರು ಏನು ಎಕ್ಸ್ಪೆಕ್ಟ್ ಮಾಡಿರೋದು ಪ್ರಾಡಕ್ಟ್ ಬರುತ್ತೆ ಸರ್. ಇಲ್ಲ ಸರ್, ನನ್ನ ನಿರೀಕ್ಷೆ ಏನಿದೆ ಅದಕ್ಕೆ ತಕ್ಕಂತೆ ನಾನು ಕೆಲಸ ಮಾಡಬೇಕು, ಅದೇ ಬರೋದಕ್ಕೆ ಸಾಧ್ಯ.
Okay. ಅಂದರೆ ಮೇಲಿನ ಪಿಗಳಿಗೆ ಎಲ್ಲದಕ್ಕೂ ಅವರು ಇದು ಮಾಡ್ತಾ ಅಂದ್ರೆ ಕೊನೆಯದು ಸಕ್ಸಸ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಬರುತ್ತೆ.
ಹಾಂ, ಪ್ರಾಡಕ್ಟ್ ಆದ್ರೆ ಸರ್. ಶ್ರೀಕೃಷ್ಣ ಅದೇ ಹೇಳ್ತಾನೆ, ಕರ್ಮ ಮಾಡಪ್ಪ ನಿನಗೆ ಫಲ ಬರುತ್ತೆ ಅಂತ.
ತುಂಬಾ ಚೆನ್ನಾಗಿದೆ ಸರ್.
ಮಗು ಅಷ್ಟೇ ಸರ್, ನಿರಂತರ ತೊಡಸ್ಕೊಂಡಾಗ ಮಾತ್ರ ಅದಕ್ಕೆ ಸಾಧ್ಯ. ಅಂದ್ರೆ ಅವನು ಏನು ನಿರೀಕ್ಷೆಗಳು ಇಟ್ಕೊಂಡಿರುತ್ತೋ ಅದನ್ನ ರೀಚ್ ಆಗೋದಕ್ಕೆ ಸಾಧ್ಯ ಇರುತ್ತೆ ಸರ್. ಮತ್ತೆ ನಾನು ಇನ್ನೊಂದಂದ್ರೆ ಭಾಷೆನಲ್ಲಿ ಸರ್ ಮಗು ಒಳ್ಳೆ ಹ್ಯಾಂಡ್ ರೈಟಿಂಗ್ ಡೆವಲಪ್ ಮಾಡ್ಕೋಬೇಕು ಅಲ್ಲ ಸರ್.
ಅದು ಇಂಪಾರ್ಟೆಂಟ್
ನೆಕ್ಸ್ಟು ಪಂಕ್ಚುಯೇಷನ್ನ ನೀಟಾಗಿ ಬರೆಯೋದು ಅಭ್ಯಾಸ ಮಾಡಬೇಕು, ಗ್ರಾಮ್ಯಾಟಿಕಲಿ ಕರೆಕ್ಟ್ ಸೆಂಟೆನ್ಸ್ಗಳನ್ನು ಕನ್ಸ್ಟ್ರಕ್ಷನ್ ಮಾಡೋದು ಕಲಿಬೇಕು.
ಬರಬೇಕು. ಓಕೆ,
ಹಾಗೆಯೇ ಇದನ್ನು ವೆಕ್ಯಾಬುಲರಿ ಕರೆಕ್ಟಾಗಿ ಅಪ್ರಾಪ್ರಿಯೇಟ್ ಬರೆಯೋದು ಕಲಿಬೇಕು. ಸ್ಪೆಲ್ಲಿಂಗ್ ಕರೆಕ್ಟ್ ಇರ್ಬೇಕು ಸರ್.
ಇರಬೇಕು.
ಈ ಸ್ಪೆಲ್ಲಿಂಗ್ ಕರೆಕ್ಟಾಗಿ ಬರೆಯೋದಿಲ್ಲ ಅಂತಂದ್ರೆ ಮೀನಿಂಗೇ ಚೇಂಜ್ ಆಗ್ಬಿಡುತ್ತೆ ಸರ್.
ಹೌದೌದೌದೌದು,
ನಾನು LADY lady ಅಂತ ಬರೆಯಬಹುದು, ಲ್ಯಾಡ್ ಅಂತ ಬರೆದ್ರೆ ಲ್ಯಾಡ್ ಅಂದ್ರೆ ಬಾಯ್ ಅಂತ ಆಗ್ಬಿಡುತ್ತೆ, ಲೇಡಿ ಅಂತ ಇದಂದ್ರೆ ಮೀನಿಂಗ್ ಅನರ್ಥ ಆಗ್ಬಿಡುತ್ತೆ ಸರ್.
ಅರ್ಥ ಅರ್ಥ ಅನರ್ಥ ಆಗ್ಬಿಡುತ್ತೆ.
ಸೊ ಅದರಿಂದ ಈ ಆಸ್ಪೆಕ್ಟನ್ನು ಕರೆಕ್ಟಾಗಿ ಇಟ್ಕೊಂಡು ಬರವಣಿಗೆ ಮಾಡ್ತಾ ಇದ್ರೆ ನ್ಯಾಚುರಲಿ ಅವರು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇರುತ್ತೆ ಸರ್.
ಕರೆಕ್ಟ್.
ಮತ್ತು ಅಲ್ಟಿಮೇಟ್ಲಿ ಸರ್ ನೋಡ್ರಿ, ಕ್ಲಾಸ್ ರೂಮ್ನಲ್ಲಿ ಟೀಚರ್ ಹೇಳೋದನ್ನ ಲಿಸನಿಂಗ್ ಮಾಡ್ಬೇಕು ಸರ್ ಚೆನ್ನಾಗಿ.
ಓಕೆ. ಹ್ಞೂ
ಇಂಗ್ಲೀಷ್ ಕಲಿಯೋದು ಕ್ಲಾಸ್ ರೂಮ್ ಜೊತೆಗೆ ಹೊರಗಡೆ ಇಲ್ಲ ಅಂದ್ರೆ ಇಂಗ್ಲೀಷ್ ಭಾಷೆ ಕಲಿಯೋದು ಬೇರೆ ಕಲಿಯೋದು.
ಕೀನ್ ಅಬ್ಸರ್ವೇಷನ್ ಇರಬೇಕು.
Keen observation is the best teacher sir.
Yes.
ಯಾರು ಚೆನ್ನಾಗಿ ಅಬ್ಸರ್ವೇಷನ್ ಮಾಡಿರ್ತಾರೋ, a good listen is a good speaker.
ಹ್ಞೂ Okay.
ಅಥವಾ ಗುಡ್ ಲಿಸನಿಂಗ್ ಇತ್ತು ಅಂದರೆ ನ್ಯಾಚುರಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇರುತ್ತೆ ಸರ್. ಇಷ್ಟು ಭಾಷೆಯಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ಇದು ಸರ್.
ಒಳ್ಳೆಯ ವಿಷಯ ತಿಳಿಸಿರಿ ಸರ್.
ಹಾಗಿದ್ರೆ ಮಾತ್ರ ನಾವು.
ಸರ್, ಕೊನೆಯಲ್ಲಿ ಇಂಗ್ಲೀಷ್ ಬಗ್ಗೆ ಇನ್ನೊಂದು ಸರಿ ಒಂದು ಮೆಸೇಜ್ ಮಕ್ಕಳಿಗೆ, ಒಂದು ಮೆಸೇಜ್, ಒಂದು ಲೈನ್, ಒಂದು ವಾಕ್ಯದಲ್ಲಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್. ಹಾಂ sir, everything is possible, nothing is impossible.
okay. ಹಾಂ,
So ಅದರಿಂದ ನಾನು ಮಗಳು ಪಾಸಿಟಿವ್ ಇಂಗ್ಲೀಷ್ ಅನ್ನೋದು ಕಬ್ಬಿಣದ ಕಡಲೆ ಅನ್ನೋದು ಹೊರಗೆ ತೆಗಿಬೇಕು sir. It is easy to learn, ತೆಗೆದಾಕ್ಬೇಕು ಸರ್.
ಅದು ಮನಸ್ಸಿನಿಂದ ತೆಗೆದಾಕ್ಬೇಕು.
ನಾನು ಅದು ಈ ಜಾಯ್ಫುಲ್ ಲರ್ನಿಂಗ್ ಆಗ್ಬೇಕು ಸರ್. ನಾನು ಕಲಿಬೇಕಾದ್ರೆ ಮಗು ಆಸಕ್ತಿಯಿಂದ ಕಲಿತು ಅದರಲ್ಲಿ ಕಲಿಬೇಕು.
ಮನರಂಜನಾತ್ಮಕವಾಗಿ ಕಲಿಬೇಕು.
ಜಾಯ್ಫುಲ್ ಕಲಿತ್ರೆ ಆಟೋಮೆಟಿಕ್ಕಾಗಿ ಈಸಿ ಸರ್. ನಾನೇ ಒಂದು ಎಕ್ಸಾಂಪಲ್ ಹೇಳಿದ್ರೆ ಸರ್, ನಾನು ನೋಡ್ರಿ ಕನ್ನಡ ಮೀಡಿಯಮ್ನಲ್ಲಿ ಹೋದ್ ಬಂದನು, PUCನಲ್ಲಿ 37 ಮಾರ್ಕ್ಸ್ ತಗೊಂಡನು.
ನೋಡಿ,
ನಾವು I am an English teacher.
as a teacher.
So God has given me that opportunity sir to work ಅಲ್ಲ ಸರ್. ನನಗೆ ಅವಕಾಶ ಇದೆ ಸರ್.
S.
ಅದಕ್ಕೆ ಯಾರನ್ನು ನೆಗೆಟಿವಿಟಿ ಅನ್ನ ತೆಗೆದಾಕ್ಬಿಟ್ಟು ಪಾಸಿಟಿವ್ ಅಪ್ರೋಚ್ ಇಟ್ಟು ಒಳ್ಳೆಯ ಒಂದು ಪಾಸಿಟಿವ್ ಆಟಿಟ್ಯೂಡ್ ಬೆಳೆಸ್ಕೊಂಡ್ರೆ ಎಸ್ ಎಲ್ಲದು. ಈವನ್ ಇವಾಗ 10th ಏನು 9thಲ್ಲಿ ಏನು ಓದಿಲ್ಲ, 10th ಬಂದಿದ್ದೀನಿ.
ಹ್ಮ್ ಹ್ಮ್ SLCನಿಂದಲೇ ಓದಿದ್ರು ಗೆಟನ್ ಆಗ್ಬೋದು.
ಟುಡೇ is also ಮನಸ್ಸು ಮಾಡಿದ್ರೆ if determination ಇದೆ. ಹೌದು ಸರ್, ಎಸ್ ಹೌದು ಸರ್.
ಹ್ಮ್ ಹ್ಮ್ ಅಂದ್ರೆ ಇದರಲ್ಲಿ ಶಿಕ್ಷಕರ ಪಾತ್ರನೂ ಕೂಡ ಅತ್ಯಂತ ಪ್ರಮುಖವಾಗಿರುತ್ತೆ ಅಲ್ವಾ ಸರ್?
SLC ಒಂದು ಗೆಟನ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಅವರಿಗೆ ಹೌದು ಒಳ್ಳೆ ಸರ್. ಹೌದು sir, teacher should be inspirer ಅಲ್ಲ ಸರ್.
ಆಮೇಲೆ ಶಿಕ್ಷಕರ ಪಾತ್ರ ಇರ್ಬೇಕು ಸರ್, ಪೋಷಕರ ಪಾತ್ರ ಇದರಲ್ಲಿ.
ಸರ್ ಅದು ನೋಡಿ ಸರ್, ಒಂದು ನನಗೆ ಟೈಮ್ ಇದೆ ಅನ್ನೋದಾದರೆ ಶ್ರೀಕೃಷ್ಣ ಸರ್, ಮಹಾಭಾರತ ಯುದ್ಧ 18 ದಿನ ಯುದ್ಧ ನಡೀತು ಸರ್.
ಇಲ್ಲಿ ಹೇಳಿ, ತೊಂದರೆ.
18 ದಿನ ಯುದ್ಧದಲ್ಲಿ ಗಾಂಧಾರಿ ಕೊನೆಗೆ ಬಂದ್ಬಿಟ್ಟು ಶ್ರೀಕೃಷ್ಣನಿಗೆ, ಏ ಕೃಷ್ಣ ನೀನು ಚೀಟ್ ಅಂದ್ಲು, ಮೋಸಗಾರ ಅಂದ್ಲು. ಕೃಷ್ಣ, ನಾನೇ ನಿನಗೆ ಮೋಸ ಮಾಡಿದ್ದೀನಮ್ಮ ಅಂತ ಅಂದ. ಅಲ್ಲ, ನನಗೆ ಎಷ್ಟು ಜನ ಕೊಟ್ಟೆ ಮಕ್ಕಳನ್ನು? 101 ಜನ ನನಗೆ ಮಕ್ಕಳು ಕೊಟ್ಟೆ. ಆದರೆ ಕುಂತಿಗೆ ಎಷ್ಟು ಜನ ಮಕ್ಕಳು ಕೊಟ್ಟೆ? 5 ಜನ ಮಕ್ಕಳು ಕೊಟ್ಟೆ. ಇವತ್ತು 18 ದಿನ ಯುದ್ಧ ಆದಮೇಲೆ ಕುಂತಿಯ 5 ಜನ ಮಕ್ಕಳು ಉಳಿದಿದ್ದಾರೆ, ನನ್ನ 101 ಜನ ಮಕ್ಕಳಲ್ಲಿ ಒಬ್ಬರೂ ಇಲ್ಲಲ್ಲ ಅಂತ ಕೇಳಿಲ್ಲ ಸರ್. ಅದಕ್ಕೆ ನೀನು ಮೋಸ ಅಲ್ಲೇನಪ್ಪ, ನನಗೆ ಮೋಸ ಮಾಡಿದಂದು. ಆಗ ಸ್ನೇಹಿತರೆ, ಅವಾಗ ಒಂದು ಶ್ರೀಕೃಷ್ಣ ಹೇಳಿರ್ತಕ್ಕಂಥ ಮಾತು ಪೋಷಕರು, ಶಿಕ್ಷಕ ನಾವೆಲ್ಲ ನೆನ್ಪಿಟ್ಕೋಬೇಕಾಗಿರೋದು. ಶ್ರೀಕೃಷ್ಣ ಮಾತು ಹೇಳ್ತಾನೆ, ನೋಡಮ್ಮ ಗಾಂಧಾರಿ, ಯಾವ ಮಕ್ಕಳನ್ನ ತಂದೆ ತಾಯಿಗಳು ಗಮನಿಸೋದಿಲ್ಲೋ ಆ ಮಕ್ಕಳನ್ನ ದೇವರು ಗಮನಿಸಲ್ಲ ಅಂತ ಸರ್. ಸೊ ಅದರಿಂದ ಹೆತ್ತವರ ಪಾತ್ರ ಇದೆಯಲ್ಲ ಸರ್, ಅವರು ಬರೀ ಒಂದೇ ಕೈಯಲ್ಲಿ ಚಪ್ಪಾಳೆ ಆಗೋದಿಲ್ಲ ಸರ್, ಪೋಷಕರ ಪಾತ್ರ ಬಹಳ ಇದೆ ಸರ್.
ಅದು ಪ್ರಮುಖವಾದದ್ದು.
ಮಕ್ಕಳಿಗೆ ಶಾಲೆ ಕಳಿಸ್ತೀವಿ ಅಂದರೆ ಅಲ್ಲಿಗೆ ನಿಲ್ಸಕ್ಕೆ ಸಾಧ್ಯ ಇಲ್ಲ. ಮಗು ಶಾಲೆಗೆ ಹೋಗಿದೆ, ಏನು ಮಾಡಿದೆ, ಅವತ್ತಿನ ಹೋಮ್ ಅಬ್ಸರ್ವೇಷನ್ ಮಾಡಿದರೆ ನಿಜವಾಗ್ಲೂ ಅವರ ಒಂದು ಮಗುವಿನ ವ್ಯಕ್ತಿತ್ವ ನಿರ್ಮಾಣದಕ್ಕೆ ಕೈ ಜೋಡಿಸ್ದಂಗೆ ಭಾಳ ಭಾಳ ದೊಡ್ಡದಿದೆ ಸರ್.
ಅದೆಲ್ಲ ಅಬ್ಸರ್ವೇಷನ್ ಇರಬೇಕು. ಪೋಷಕರ ಪಾತ್ರದ ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ಹೇಳಿದ್ದೀರಿ.
ಹ್ಞೂ ಸರ್,
SLC ಮಗು ತನ್ನ ಒಂದು ವರ್ಷದ ಅವಧಿನಲ್ಲಿ, ಅಂದರೆ ಜೂನಿಂದ ಮಾರ್ಚ್ವರೆಗೆ ಅವನು ತನ್ನನ್ನು ತಾನು ಸರಿಯಾಗಿ ಬಳಸ್ಕೊಂತ ಅಂದರೆ ಶಿಕ್ಷಕರನ್ನು ಉಪಯೋಗಿಸ್ಕೊಂಡು ಟೆಕ್ಸ್ಟ್ ಬುಕ್ ಇರುತ್ತೆ, ಕ್ವಶನ್ಸ್ ಪೇಪರ್ಸ್ ಇವೆಲ್ಲವನ್ನೂ ಕೂಡ ಅವನು ಸಮರ್ಪಕವಾಗಿ ಬಳಸ್ಕೊಂಡು ಒಂದು ವೇಳಾಪಟ್ಟಿಯನ್ನು ಹಾಕ್ಕೊಂಡು, ನೀವು ಹೇಳೋ 6 ಪೀನ್ ಅಂತ ಹೇಳಿದ್ರಲ್ಲ, ಅವು ಅದ್ರ ಪ್ರಕಾರ ಓದ ಅಂದರೆ ನಿಜವಾಗ್ಲೂ ಕೂಡ ಕರೆಕ್ಟಾಗಿ ಹೆಚ್ಚಿನ ಸ್ಕೋರ್ ಮಾಡಲಿಕ್ಕೆ ಇಂಗ್ಲೀಷ್ ವಿಷಯ ತುಂಬ ಸುಲಭ ಆಗುತ್ತೆ ಅಂತ ನಿಮ್ಮ ಭಾವನೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಕೊಂಡು, ಹೌದು ಸರ್, ಹಾಂ ಸರ್, ಹೌದು ಸರ್, ಹೌದು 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 ಸರ್, ಹೌದು ಸರ್.
ನಿಜವಾಗ್ಲೂ ಸ್ವಲ್ಪ ಚೆನ್ನಾಗಿ ಕಟ್ಟಿದ್ದೀರಿ. ನೀವು ಬಂದು ಈ ವಿಚಾರದ ಬಗ್ಗೆ ಮಕ್ಕಳಿಗೆ, ಜನಸಾಮಾನ್ಯರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೆ ನಮ್ಮ ಬಿ ಚಾನಲ್ ಮೂಲಕ ನಮಸ್ಕಾರ.
Thank you sir.